ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಆ, ಹಿರಿಯ ಕಲಾವಿದರನ್ನ ಮತ್ತು ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡ್ಬೇಕಂತಂದ್ರೆ ಇದಕ್ಕೆ ಸಹಾಯ ಸಹಕಾರ ಇದ್ದೇ ಇರ್ತದ. ಆ ಸಹಾಯ ಸಹಕಾರ ಮಾಡುತ್ತಿರುವವರು ಯಾರು ಅಂತ ಕೇಳಿದ್ರೆ ಲಕ್ಷ್ಮಣ್ ಕಟಿಕಾರ್ ಅಂತೇಳಿ. ಆ, ಇಲ್ಲಿ ಸೈಡ್ಗೆ ಫೋಟೋ ಹಾಕಿರ್ತೇನಲ್ಲ, ಅವರೇ ಲಕ್ಷ್ಮಣ್ ಕಟಿಕಾರ್ ಅಂತೇಳಿ. ಅವರು ಕೂಡ ನಮ್ಮ ಚಾನೆಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮಸ್ಕಾರ.
ಬಾಕಳೆಯವರು ಮನ್ಯಾಗ ಒಂದು ಬರೇ ದನ ಆ, ದನ ಕೊಟ್ಟು ಗುಡಿಸ್ಲತ್ರಿ.
ಹಾ ಹಾ ರೀ.
ಆ ಗುಡ್ಸ್ಲಾ ಕೂತ್ ಹಾಡ ಬರ್ದೀವ್ರಿ. ಯಾವ್ದು ಇನ್ನಾಗ ಹಾಡ್ದಿವಲ್ರಿ.
ಹಾ ಹಾ
ಮ ವಿಠಲ್ ಶ ವಿಠಲ್ ಬೀರ್ದ ಶಮ್ನಾ ಮೇರ್ ಮಾಸಾಪ್ತಿದ್ವಿ. ಆ ನಾವು ಕೂತ ಹಾಡ ಬರದ ಜಾಗದಾಗ ಈ ಸದ್ದ ಮಾದೇವ್ ಸಾವ್ಕಾರ ಮನಿ ಕಟ್ಟ್ಯಾರ.
ಹೋ.
ನಾವು ಹಾಡಿದ ಜಾಗದಾಗ ಗುಡಿಸ್ಲಿತ್ತದು.
ಹಾ, ಗುಡ್ಸಲೈತ್ರಿ.
ಎಮ್ಮಿ ಕಟ್ಟು ದನ ದನ ಕಟ್ಟು ಜಾಗ ಇತ್ತು. ಅಲ್ಲಿ ಕೂತ್ ಹಾಡ ಬರ್ದಿದ್ದು ಅದೇ ಜಾಗದಾಗ ಈಗ ಸದ್ದ ಬಿಲ್ಡಿಂಗ್ ಕಟ್ಟ್ಯಾರ, ಮನಿ ಕಟ್ಟ್ಯಾರ.
ಬಿಲ್ಡಿಂಗ್ ಕಟ್ಟ್ಯಾರ.
ಬಾ ತಂದೆ ಬೀರಣ್ಣ ಅಂದನಲ್ಲ, ಎಕ್ಸಮ ಬೀರಣ್ಣನ ಅಲ್ಲಿ ಹೋಗ್ಯಾನ.
ಅಲ್ಲಿ ಅವ್ರ ಮನ್ಯಾಗ ಈ ಸದ್ದ ಅಲ್ಲಿ ಆಗ ನಾವು ಹಾಡ ಬರ್ದ ಜಾಗದಾಗ ಹಾಡಿದ ಬರ್ದ ಜಾಗದಾಗ ಈ ಸದ್ದ ಮನೆ ಆಗ್ಯದ್ರಿ ಅದು.
ಕಟ್ಟ್ಯಾರ ಅಲ್ಲಿ.
ಹಾ, ಹಿಂಗ ನಾವು ಆ ನಿಮ್ಮ ಸ್ಟೇಜ್ ಹೆಂಗ್ ಕ್ಯಾಚ್ ಮಾಡ್ತೀವಿ ಅಂದ್ರೆ ಅಲ್ಲಿ ಏನ್ ಕೊಡ್ಬೇಕು ಜನರಿಗೆ. ನಮ್ಮಲ್ಲಿ ಇಬ್ಬರಲ್ಲಿ ಆ ಟ್ಯಾಲೆಂಟ್ ಐತಿ. ಯಾವ ಸಭೆಗೆ ಏನ್ ಮಾತಾಡ್ಬೇಕು, ಯಾವ ಸಭೆಗೆ ಏನ್ ಹಾಡ್ಬೇಕು ಅನ್ನುವಂತ ಟ್ಯಾಲೆಂಟ್ ನಮಗ ಮಹಾಲಕ್ಷ್ಮಿ ಬೀರ್ದೇವ್ರು ಕೊಟ್ಟಾರೆ.
ಅನ್ನೋದು ಕೊಟ್ಟಾರ.
ಆ, ನಾವು ಮಂದಿನ ನೋಡಿ ಏ, ಅವ್ರ ಆ ದಾಟಿ ಆಡ್ಯಾರ ಈ ದಾಟಿ ಆಡ್ಯಾರ ಹಾಡೋರಲ್ಲ ನಾವು.
ಆ, ಈಗ್ರಿ ಲಕ್ಕಪ್ಪನ ನೀವು ಒಂದ್ ಹಾಡ್ಲೆ ಬಹಳಷ್ಟು ವೈರಲ್ ಆದ್ರಿ.
ಅಲ್ಲಿ ಸನ್ನಿವೇಶ ತಕ್ಕಂತೆ ಹಾಡೋರು ನಾವು. ಹ್ಮ್
ಆ, ಎಲ್ಲಿ ಯಕ್ಸಂಬಾ ಟೇಜಿಗ್ರಿ.
ಹೌದು.
ಯಾವ್ದಂತ ಕೇಳಿದ್ರ ಆ, ಚೋಲೆ ಕೆ ಪೀಚೆ ಕ್ಯಾ ಹೇ, ಹಾ ಕುಕ್ ಕುಕ್.
ಹ್ಮ್ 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 ಹ್ಮ್
ಅದ ನಾನಾ ಅನ್ನೋ ಮ್ಯಾಳದವ್ರೆಲ್ಲ ಅದನ್ನ ಆ, ರಾಗ ಅಂದ್ರ ಸೂರ ಎಲ್ಲ ಎಲ್ಲಾ ಟ್ರೈ ಮಾಡಿ ಕೂತ್ರೆ ಯಾರಿಗೂ ಆಗ್ಲ್ರಿ. ಬಟ್ ಲಕ್ಕಪ್ಪನಗಳು ಅದನ್ನ ಹಾಡಕತ್ರ ಅಂದ್ರ ಅದು ಮಂದಿ ಕೇಳೋದು ಲಯನ ಬೇರೆ ಇರ್ತದ್ರಿ. ಆ ಸಾಹಿತ್ಯದಿಂದ ನಿಮ್ಗೆ ಎಷ್ಟ್ ಇದು ಬತ್ರಿ ಅದ್ರ?
ಆ ಹಾಡಿಗೆ ಹಾಡು ಮುಖ್ಯ ಅಲ್ರಿ, ಅದಕ್ ಸಂಗೀತ ಹಂಗಿತ್ರಿ.
ಹಾ ರೀ. ಹಾ ರೀ.
ಆ ಹಾಡಿಗೆ ನಮ್ಮಲ್ಲಿ ನಮ್ಮ ಅಣ್ಣಾರಿ ಅವರು ಡಗ್ಗಾಬಡಿ ಅವರು ಚಂದ್ರಾಮ್ ಪೂಜಾರಿ, ನಾವೆಲ್ಲ ಒಂದೇ ಮನೆಯವ್ರಿ.
ಚಂದ್ರಾಮ್ ಒಂದೇ
ಹಾ ರೀ.
ನಾವು ಹೊರಗಿನ ಪ್ಯಾ ಯಾರು ಇಲ್ಲ.
ಯಾರು ಇಲ್ಲ.
ಎಷ್ಟೇ ಒಂದ್ ಪೂಜಾರಿ ನಡಗಡಿ ಎರಡು ನಮ್ ಬೆಡಗ್ ಒಂದೇ ರೀ.
ಪೂಜಾರಿ ಫ್ಯಾಮಿಲಿ ಒಂದು ನಡಗಡ್ಡಿ ಎರಡು ಒಂದೇ ಮನೆ.
ಬನ್ನೇ ಬೆಡಗೆ ನಮ್ಮ ನಾವು ಒಂದೇ ಮನೆಯವರು.
ಅಣ್ಣ ತಮ್ಮ.
ಕಾರ್ಯಕ್ರಮ ಕೊಡೋರು. ನಮ್ಗೆ ಯಾವ ಟೈಮ್ಗೆ ಏನ್ ಬಡಿಬೇಕು ಅನ್ನೋದು ಕೂನಿತ್ತು. ಆ ಚೋಲಿಗೆ ಪಿಚಕಾಯಿ ಇದೆ, ಸುಳ್ಳೆ ಬಡಿಬೇಡ ಡೊಳ್ಳ ತಾಳಲಯ ಇಲ್ಲ,
ಭಾಳ.
ಹಾ ಹಾ.
ಅದನ್ನ ನೀವು ಹೆಂಗ್ ಹಾಡ್ತಿದ್ರ ಆ ತರ ಮ್ಯೂಸಿಕ್ ಹಾಕ್ತಿದ್ವಿ ನಾವು.
ಆ ತರ ಮ್ಯೂಸಿಕ್.
ನಮ್ಮಲ್ಲಿ ಹೊನವಾಡ ಬಸ್ಸು ಒಬ್ಬನೇ ಪರಸ್ತಾಳ ನಾವು ತಾಳ ಬಡಿಯಾಕ ನಮ್ಮ ಜೋಡಿ ಉಳ್ದೆಲ್ಲ ನಾವು ಒಂದೇ ಲೋಕಲ್ದವ್ರು.
ಹಾ ರೀ. ಒಂದಿಲ್ಲ.
ಹಿಂಗಾಗಿ ಆ ಹಾಡ್ ಹೆಂಗ್ ವೈರಲ್ ಐತಂದ್ರ ಹಾಡ್ತಾನ.
ಒಂದ್.
ಏ ಆ ಸುಳ್ಳೆ ಬಡಿಬಾರ್ದು ಡೊಳ್ಳ, ತಾಳಲಯ ಇಲ್ಲದೆ ಮ್ಯಾಲ. ಸುಳ್ಳೆ ಬಡಿಬಾರ್ದು ಡೊಳ್ಳ, ತಾಳಲಯ ಇಲ್ಲದೆ ಮ್ಯಾಲ. ಹಾಡಬಾರ್ದು ನಾವು ಬರೆಗೊಳ್ಳ, ಹೇಳಬಾರ್ದು ನಾವು ಬರೆಗೊಳ್ಳ, ಅಂತಾರು ಜನ ಮಳ್ಳ. ಆ ಜಾತ ಜ್ಯೋತಿ ಮಕ್ಕಳ ಒಳಗ ಮಾಳನ ಭಕ್ತಿ ಬಾಳ. ನಾಗರದಿನ್ನ ನಾಗರದಿನ್ನ ಸತ್ ಶಿವ ಸಿದ್ಧ ಬೀರಣ್ಣ ದೇವ್ರ ಶಿಷ್ಯನ ಮಾಡಿದ್ದ ಗೋಳ. ಕಾಡೆ ನೋಡತಾನ ಬೇಡಿದ್ದೆ ಕೊಡತಾನ, ಕಾಡೆ ನೋಡತಾನ ಬೇಡಿದ್ದೆ ಕೊಡುತ್ತಾನ. ವಶ ಇರತಾನೋ ನಿನ್ನುಳ ಆ ಸುಳ್ಳೆ ಬಡಿಬಾರ್ದು ಡೊಳ್ಳ, ತಾಳಲಯ ಇಲ್ಲದೆ ಮ್ಯಾಳ.
ಆ ಇವು ಸಾಹಿತ್ಯ ರೀ, ಈಗ ನೀವು ಕೂಡಿ ಬರ್ತೀರಿ, ಒಂದ ಜಾಗದಲ್ಲಿ ಕೂತು ಒಂದು ಸಾಹಿತ್ಯದ ಬಗ್ಗೆ ವಿಚಾರ ಮಾಡಿ ಬೈತೀರಿ. ಬಟ್ ಇದನ್ನೆಲ್ಲಾ ನೀವು ಅದ ಓದ್ಕೊಂಡ ಅಂದ್ರ ಪುರಾಣ ಒಂದ್ ಮುಂದ್ ಇಟ್ಕೊಂಡ್ ಅದ್ರಂದ ಆಯ್ಕೆ ಮಾಡ್ಕೊಂಡ ಸಾಹಿತ್ಯಗಳನ್ನ ಆಯ್ಕೆ ಮಾಡ್ತೀರಿ ಅಂತ.
ವಿಷಯ ಎಲ್ಲಿ ಹಾಕ್ಬೇಕು, ಯಾವ ಹಾಡಿಗೆ ಏನ್ ಹಾಕ್ಬೇಕು ಒಂದು ಸಂಕಲ್ಪ ಇಟ್ಕೋತೀವಿ.
ಹಾ ಹಾ
ಇಟ್ಕೊಂಡು ಹತ್ರ ನಾವು ನಮ್ದೊಂದು ಟ್ಯಾಲೆಂಟ್ ಬೇರೆ, ಮತ್ತೆ ಡಿಕ್ಷನರಿ ಮುಂದೆ ಇಟ್ಕೋತೀವಿ ನಾವು, ಕನ್ನಡ ಡಿಕ್ಷನರಿ. ಅದಕ್ಕೆ ಯಾವ ಅರ್ಥಕ್ಕೆ ಎಲ್ಲಿ ಏನು ಬರ್ತದ ಅದು ಅರ್ಥ ತಪ್ಪಾಗಬಾರ್ದು.
ತಪ್ಪಾಗಬಾರ್ದ್ರಿ.
ಈ ತರ ಸಾಹಿತ್ಯ ಮಾಡೋರು ನಾವು ಮೊದಲೊಟ್ಟು ನಮಗೆಲ್ಲ ಹೆಂಗ್ ಹೆಂಗ್ ಬೇಕು. ಮತ್ತ ಒಂದೊಂದು ಅವ್ರ ರಾಗಗಳು ಬರ್ತಾವ್ರಿ, ಇಲ್ಲಿ ಇದನ್ನೇ ಅನ್ಬೇಕು, ಇಲ್ಲಿ ಇದನ್ನೇ ಅನ್ಬೇಕು, ಸ ಸ ಸ ಸನೇ ಅನ್ಬೇಕು, ಪ ಪ ಪ ಪನೇ ಅನ್ಬೇಕು, ಹಿಂಗ ರಾಗಗಳನ್ನ ಆಲಾಪಗಳನ್ನ ಮಾಡ್ಕೊತಿದ್ದೀವಿ ನಾವು. ಮಾಡ್ಕೊಂಡು ಈ ತರ ಒಂದು ಟ್ಯಾಲೆಂಟ್ ನಮ್ಮಲ್ಲಿ, ಅದೊಂದೇನೋ ದೇವ್ರ ಕೊಟ್ಟ ವಿಶೇಷ ಟ್ಯಾಲೆಂಟ್. ಆ ಟ್ಯಾಲೆಂಟ್ ದಿಂದ ಅದ ಇದನ್ನ ಅಂತಾರ ಇಂಗ್ಲಿಷ್ನಾಗ ಒಂದು ಮಾತು ಹೇಳ್ತಾರ, the face is the index of mind ಅಂತಾರ. ಆ ಮುಖ ನೋಡಿ ಬಹುಶಃ ಹೇಳೋರ ಇದ್ದಂಗ್ರಿ ನಾವು.
ಹೇಳ ಇದ್ದಾರ
ಯಾವ ಸ್ಟೇಜ್ ಹೆಂಗಿರ್ತಲ್ಲ ಆ ಸ್ಟೇಜ್ ಹೆಂಗ್ ಕಾರ್ಯಕ್ರಮ ಮಾಡ್ಬೇಕು.
ಸ್ಟೇಜ್ ತಕನೆ.
ಇಲ್ಲಿ ಊರಾಗಲಿ ಅಥವಾ ನಮ್ಮ ಲಕ್ಷ್ಮಿ ಯಾವ ಭಕ್ತರ ಮನೆಗೆ ವಿಜಯಪುರ ಸಿಟಿಯಾಗ ಹೆಂಗ್ ಆಡ್ಬೇಕು, ಹಳ್ಳಿ ಹಳ್ಳಿ ಒಳಗೆ ಹೆಂಗ್ ಆಡ್ಬೇಕು, ಆ ಯಾವ ಸಮಾಜ ಡಿಕ್ವೇಟ್ ಮಾಡ್ಕೊಂಡು ಹಾಡೋರ್ ನಾವು.
ಅದ ರೀ ಮ್ಯಾಳ ಹೆಂಗ್ ಐತ್ರಲ್ಲ. ಹಾ ರೀ.
ಅದನ್ನ ಕೈ ಇಲ್ಲಿ ಏನ ಹಾಡ್ರೆ ಬೆಳಿತೀವಿ ನಾವು ಅನ್ನೋದು.
ಎಲ್ಲಾ ಸಮಾಜದವ್ರು ಕೇಳುವಂಗು ಹಾಡೋರು ನಾವು.
ಅನ್ನೋದೊಂದ್ ಹಾಡೋರ್. ಹಾ, ಅದ ಎಲ್ಲಾ ಸಮಾಜದವ್ರ ಅಷ್ಟ ಅಲ್ರಿ, ಕ್ರೀಡಾಪಟುಗಳ ಸಕ ನಿಮ್ ಹಾಡ್ ಕೇಳ್ಬೇಕ.
ಹ್ಮ್ ಹೌದು.
ಯಾಕಂದ್ರ ಇಂಡಿಯಾ ಎರಡ್ ಸಾವಿರದ ಏಳರಾಗ world cup twenty world
ಹ್ಮ್ world cup
cup ಗೆದ್ದಾಗ
cup ಗೆಲ್ತದ್ರಿ.
ಹ್ಮ್
ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದ ಮೇಲೆ ಡೊಳ್ಳಿನ ಪದದೊಳಗ ವರ್ಲ್ಡ್ ಕಪ್ ಮೇಲೆ ಹಾಡ್ ಕಟ್ಟಿದವ್ರ ಯಾರಾದ್ರ ಇದ್ರ ತೊರವಿ ಅವ್ರು.
ಟ್ವೆಂಟಿ ಟ್ವೆಂಟಿ ಕಪ್
<laughs> ಅದ ನೋಡಿ ಅದನ್ನು ನಾವು ಕೇಳೇವ್ರಿ ಹಾಡ್ರಿ.
ವಿಶ್ವಕಪ್ ಬಗ್ಗೆ ಅದು ಮೊದಲೇ ಸ್ವಲ್ಪ ಮಾಡಿದ್ದೀವ್ರಿ ಸಾಹಿತ್ಯ.
ಹಾ, ವಿಶ್ವಕಪ್ ರೀ. ಹಾ ಹಾ ರೀ.
ನಿಮ್ಮಲ್ಲಿ ಒಂದ್ ದಿವ್ಸ ಅಡ್ವಾನ್ಸ್ ಸಂಕೇಶ್ವರದವ್ರ ಏನೋ ಹಬ್ಬ ಇತ್ರಿ, ಅವಾಗ ಬಂದಾಗ ಅಲ್ಲಿ ಚರ್ಚೆ ಹೊಂಟ್ರಿ.
ಹಾ ಹಾ ರೀ.
ಅದು ಹೊಂಡಣ ಗಪ್ಪ ಅಂದ್ರೆ ಅದನ್ನೇ ಹಾಡು ಅಂತೇಳಿ ಬಂದು ಈ ಆ ಒಂದು ಸ್ಟೇಜಿಗೆ ಅದನ್ನ ಹಾಡಿದೇವ್ರಿ.
ಹಾ
ನಿಮ್ಮಲ್ಲಿ ಪ್ರತಿಯೊಂದಕ್ಕೆ ನಾವು ಬಂದಾಗ ಪ್ರತಿಯೊಂದು ಸಾಹಿತ್ಯ ಹೊಸ ತಂದು ಬಿಡುದು.
ಹೊಸಾದ ಏನ್ರಿ? ಹೊಸ
ಈಗ ಮತ್ ನಾಳೆ ಬರೋ ಒಂದ್ ಹೊಸದೊಂದ್ ಮಾಡ್ಕೊಂಡೇ ಅಲ್ಲಿ ಬರೋರ್ ಇವ್ರು ಹೊಸದೊಂದು.
<laughs> ಇಲ್ರಿ, ನೀವು ಹುಟ್ಟೋದ ನಿಮ್ ಹತ್ರ ಅನಸ್ತದ್ರಿ ಅದ್ ಕಲೆ ರೀ.
ಹಂಗೇನಿಲ್ರಿ, ಒಂದು ಮನುಷ್ಯಗೆ ಆ ಕಲೆ ಒಳಗ ಒಂದು ಛಲ ಇರ್ಬೇಕು.
ಒಂದ್ ಹೆಂಗದ ಅಂದ್ರ ಸಿದ್ದಣ್ಣ, ಇವ್ರು ತೊರ್ವಿ ಲಕ್ಕಪ್ಪಣ್ಣ ಬುಳ್ಳಪ್ಪ ಮಾಸ್ತರ್ ಅಂತಂದ್ರ ಅದನ್ನ ಹೊಸಾದ ಲಯಬದ್ಧವಾಗಿ ತಾಳಬದ್ಧವಾಗಿ ಸಂಗೀತವಾಗಿ ಆ ಸಂಯೋಜನೆ ಜೋಡಿಸಿ ಹಾಡ್ತಾರ.
ಅಂದ್ರ ಹೊಸದ್ ಏನಾರ ಇಲ್ಲಿ ತರಕ್ ಪ್ರಯತ್ನ ಮಾಡ್ತಿರ್ತಾರಲ್ಲ, ಅದು ಬಹಳ ಮಹತ್ವ.
ಆ ಅದು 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 ಯಾಕೆ ಹೈಲೈಟ್ ಆಗ್ತಂದ್ರ ಅದ್ರ ತಕ್ಕಂಗ ತಾಳ ತಕ್ಕಂಗ ಸಂಗೀತ ತಕ್ಕಂಗ ಆ ರೀತಿನ ಸಾಹಿತ್ಯ ಮಾಡ್ತಾರ.
ಅದಕ್ಕರಿ ಇವ್ರು ತಾಳ ಮೆಟ್ಟ ನೋಡಿ ಹೌದ್ ಹೌದ್ ಅನ್ಬೇಕು ಬುಳ್ಳನ ಮಾಸ್ತರ ಸಂಘ.
ಹ್ಮ್ ಹೌದು.
ಹ್ಮ್
ಆ ಅದ ಸಾಹಿತ್ಯ ಪದ ರೀ, ಆ ಅಗ್ರ ಪರ ಅದ್ರ ಅದ್ರ ಪದ ಅಲ್ರಿ ಅದು,
ಹಾ
ಹೌದು.
ಬಹಳ ಪ್ರಾಸಬದ್ಧವಾಗಿ ಅದನ್ನ ಪದಾನ ಬರ್ದಿರೋದ್ರಿ.
ಹ್ಮ್ ಹ್ಮ್
ಕುಡ್ಸ್ಯಾರ.
ಮತ್ತ ಇತ್ತೀಚೆಗೆ ಅಷ್ಟ ಆ, ನಮ್ಮ ಲಕ್ಕಪ್ಪನಗಳು ಒಂದ್ ಆ, ಚಾಲ್ ಬರ್ದಾರ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಮೇಲೆ.
ಹೌದು, ಅದು ಯೂಟ್ಯೂಬ್ದಾಗ ಅದ ಭಾಳ ಹೊಡೈತಿ.
ಅದು ಏನ್ರಿ ಹಾ ಯೂಟ್ಯೂಬ್ನ್ಯಾಗ ವೈರಲ್ ರೀ. ಮತ್ತ ಪ್ರತಿಯೊಬ್ಬರು ಕೂಡ ಅದನ್ನ ಈಗ ಸದ್ಯ ನಾವು ನಮ್ಮ ಮ್ಯಾಲ್ಗಡೆ ಮ್ಯಾಳದವ್ರಿ ಎರಡ್ ಮೂರ್ ಮಂದಿ ಆ ಹಾಡನ್ನ ನಿಮ್ ಕಾಪಿ ಮಾಡ್ಕೊಂಡ್ ಬರ್ಲಕ್ಕೂ ಹಲತ್ತಾರ ಅದನ್ನ.
ಹ್ಮ್ ಹಾ ಬರ್ದು ಹಾಡ್ತಿದ್ದಾರೆ.
ಸರ್ ಹಾ ಬರ್ದ್ ಹಾಡ್ಲತ್ತಾರ. ಅಂದ್ರ ಅಷ್ಟೊಂದು ಚಂದ ಪ್ರಸಬದ್ಧವಾಗಿ ಅದನ್ನ ಸಾಹಿತ್ಯನ ರೆಡಿ ಮಾಡಿದಾರಲ್ರಿ.
ಹ್ಮ್ ಹೌದು. ಹ್ಮ್ ಮಾಡಿದ್ದೇವ್ರಿ.
ಹಾ ರೀ ಹಾ ರೀ
ಯಾಕಂದ್ರಿ ಆ ಜಗತ್ತಿನಾಗ ಆಗಿ ಹೋದ್ರಿ ಒಂದು ಕಲಿಯುಗದಲ್ಲಿ ಇದೇ ನಮ್ ನಮ್ ಕಣ್ಣು ಮುಂದೆನೆ ರೀ. ಆ ಗಾನ ಯೋಗಿ ಗದಗ ಪುಟ್ಟರಾಜ ಗವಾಯಿಗಳು, ಕಾಯಕ ಯೋಗಿ ಶಿವಕುಮಾರ ಸ್ವಾಮಿಗಳು, ತುಮಕೂರು
ಹಾ ರೀ ಪುಟ್ಟರಾಜ್ ಹಜಾರ್
ತುಮಕೂರು.
ತುಮಕೂರು.
ಶಿವಕುಮಾರ ಸ್ವಾಮಿಗಳು, ಜ್ಞಾನ ಯೋಗಿ ಸಿದ್ದೇಶ್ವರಪ್ಪ ಅವರು ವಿಜಯಪುರ. ಆ ಸಿದ್ದೇಶ್ವರಪ್ಪ ಅವರು ಲಿಂಗೈಕ್ಯ ಆದ ನಂತರ ಅವ್ರ ಬಗ್ಗೆ ಒಂದು ವಿಚಾರ ಮಾಡಿ ಅವನೇ ಸ್ವಂತ ಒಬ್ಬನೇ ಬರ್ದವ್ರಿ. ಅದ್ರಾಗ ನಾವು ಅಟ್ಟೆ ಎಂಟ್ರಿ ಆಗಿಲ್ಲ.
ಹ್ಮ್
ಅವ ಒಬ್ಬನೇ ಕೂತು ಒಬ್ಬನೇ ವಿಚಾರ ಮಾಡಿ ಅವನೇ ಸಾಹಿತ್ಯ ಮಾಡ್ರ. ಆ ಸಾಹಿತ್ಯ ಎಷ್ಟೋ ಕಡೆ ಯಶಸ್ವಿ ಆಗ್ಯಾರ.
ಯಶಸ್ವಿ ಆಗ್ಯದ್ರಿ.
ನಮ್ಮ ಊರಾಗ ಅದನ್ನ ಹಾಡಿದ ಮೇಲೆ ನಮ್ಗೆ ಒಂದ್ ಎರಡ್ ಮೂರ್ ಕಾರ್ಯಕ್ರಮ ಕೊಟ್ಟಾರ್ರಿ ನಮ್ ತೊರೆಯಾಗೆ. ಅವ್ರ ಮನಿ ಮುಂದೆ ಹೋದ್ರ ಅಂತ ನಮ್ಮಲ್ಲಿ ಎಲ್ಲಾ ಸಮಾಜದವ್ರು, ನಮ್ಮ ಲಕ್ಷ್ಮೀ ದೇವಿ ಎಲ್ಲಾ ಸಮಾಜಕ್ಕೂ ಎಲ್ಲಾ ಭಕ್ತರ ಮನೆ ಹೋಗ್ತಾರೆ. ನಮ್ಮಲ್ಲಿ ಗ್ರಾಮ ದೇವತೆ. ಈಗ ನಮ್ಮ ಮೊನ್ನೆ ಜಗಜೇಡಿ ಮಧು ಮಹಾರಾಜರು ನಮಗ್ ನಮ್ಮ ಇಲ್ಲೇ ಊರಾಗಿದ್ರು, ಮುಚ್ಚಂಡಿ ಅವ್ರ ಮನ್ಯಾಗ ಕಾರ್ಯಕ್ರಮ.
ಹ್ಮ್ ಹ್ಮ್
ಈ ಸಿದ್ದೇಶ್ವರ ಸ್ವಾಮಿಗಳದ್ ಹಾಡ್ರಿಪ್ಪ ಅಂತ ಹೇಳ್ಕೊತ್ರು ಅವ್ರು. ಯಾಕಂದ್ರ ಸಿದ್ದೇಶ್ವರ ಸ್ವಾಮಿಗಳದು ಎಲ್ಲಾ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಬೆಳೆಯುವಂತ ಹಾ ಸಾಹಿತ್ಯ ಇದ್ರ.
ಸಾಹಿತ್ಯ ಅದ.
ಅದನ್ನ ಎಲ್ಲಾರು ಕಲಿಯಬೇಕ್ರಿ. ನಂಬುದು ಅಷ್ಟೇ ಅಲ್ಲ, ಜಗತ್ನಾಗ ಎಷ್ಟು ಡೊಳ್ಳಿನ ಪದ ಹಾಡೋದ್ರಲ್ಲ, ಸಿದ್ದೇಶ್ವರ ಅಪ್ಪ ಅವ್ರ ಬಗ್ಗೆ ಒಂದು ಸಾಹಿತ್ಯ ಹಾಡಿದ್ರ ಅವ್ರಿಗೆ ಗೊತ್ತುಂಡ್ರೆ ಬೆಲೆ ಸಿಗ್ತದ.
ಆದ್ರ ಒಂದ್ ಈ ತರಾಗ ನಾವು ವಿಚಾರ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳೋದು ವಿಚಾರ ಏನಂತಂದ್ರೆ, ಸಾಕಷ್ಟು ಮ್ಯಾಳಗಳು ಇವತ್ತು ಯೂಟ್ಯೂಬ್ ಚಾನೆಲ್ ಮೂಲಕ ಒಂದ್ ನಾಲ್ಕು ಜಾನಪದ ಹಾಡ್ರಿ ಅಂದ್ರ ಮರ್ದಿವ್ಸ ಅವ್ರು ವೈರಲ್ ಆಗಿ ಬಿಡ್ತಾರೆ.
ಹೌದು.
ಅಂದ್ರೆ ಇವತ್ತೆರಡು ಜಾನಪದ ಹಾಡಿದ್ರೆ ಮರ್ದಿವ್ಸ ಅದ್ ಮ್ಯಾಳ ವೈರಲ್ ಆಗಿ ಬಿಡ್ತದ್ರಿ, ಬೆಳೆದ್ ಬಿಡ್ತದ್ರಿ.
ಹೌದು.
ಬಟ್ ನೀವು ಮಾತ್ರ ಮೊಟ್ಟ ಮೊದಲನೇ ಹಾಡ್ಕಿ ಪ್ರಾರಂಭ ಮಾಡ್ಬೇಕಾದ್ರೆ ಯಾವ್ದೇ ರೀತಿ ಜಾನಪದಗಳನ್ನ ಮಿಕ್ಸ್ ಮಾಡ್ಕೋತಿರ್ಕಿಲ್ರಿ. ಅಂದ್ರೆ ಜಾನಪದನ ಬಿಟ್ಟು ನೀವು ಮಾಡಿದ್ರಿ.
ಹೌದು.
ಆ, ಈಗ ನಮ್ಮ ಅಂದ್ರೆ ಈ ಆಧ್ಯಾತ್ಮಿಕ ಒಳಗೆ ಬರುವಂತ ಸಾಹಿತ್ಯಗಳು ನಮ್ಮ ಇವ್ರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಆ, ಸಾಹಿ ಅಂದ್ರೆ ಚಾಲದೊಳಗ್ ಬರೆಯೋದಾಗ್ಲಿ ಅಥವಾ ನಿಮ್ಮ ಸ್ವಂತ ಮುನ್ನುಡಿ ಒಳಗ್ ನೀವು ಚಾಲ ಬರೆಯೋದಾಗ್ಲಿ ಒಂದ್ ಪ್ರಯತ್ನ ಮಾಡಿ ನೀವು ಅದ್ರ ಸ್ವಂತ ಪರಿಶ್ರಮದಿಂದ ಬೆಳೆದಿರಲ್ರಿ.
ಹೌದು. ಹೌದು.
ಅದ ಆ, ಮಹಾಲಕ್ಷ್ಮಿದು ಒಂಥರ ದೊಡ್ಡ ಶಕ್ತಿ ಅಂತಾನೆ ಹೇಳ್.
ಶಕ್ತಿ ರೀ ನಮ್ಮಲ್ಲಿ.
ಹಾ ರೀ
ಈಗ ಜನಪದ ಏನ್ರಿ, ಒಂದ್ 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 ತಿಂಗಳ ಸಾಹಿತ್ಯ ರೀ, ಒಂದ್ ತಿಂಗಳ ಜನಪದ.
ಹಾ ರೀ
ಜನಪದಕ್ಕ ಬೆಲೆ ಇಲ್ಲ.
ಹ್ಮ್
ಹಾಡ್ತಾರ ಜಗತ್ತಿನ ಡೊಳ್ಳಿನ ಪದ ಹಾಡೋರು ಎಲ್ಲಾರು ನಮ್ಮ ಸಹಪಾಠಿಗಳದಾರ, ಅವರು ಎಲ್ಲ ಬಂಧುಗಳೇ. ಆದ್ರ ಜನಪದ ಹಾಡಿದ್ರೆ ಬೆಳಿತೈತೆ ಅವ್ರ ಸಂಕಲ್ಪ ಅದ.
ಸಂಕಲ್ಪ ಅದ.
ಜನಪದ ಹಾಡಿಲ್ಲ, ದೇವರಲ್ಲಿ ಒಡ್ಡೋಲಗ ಶಿವಸ್ಥಾನ ಹೆಂಗದ ಇದನ್ನ ಹಾಡ್ಬೇಕಾಗ್ಯದ. ಇದನ್ನ ಹಾಡಿ ಮಂದಿಗೆ ಮನ ಮುಟ್ಟುವಂಗ ನಾವು ವಿಷಯಗಳನ್ನ ಕೊಡ್ಬೇಕು. ಏನ ಜನಪದ ಹಾಡ್ರಿ, ಈಗ ಕೆಲವೊಂದು ಮಂದಿ ಸಣ್ಣ ಸಣ್ಣ ಮೇಳದವ್ರು ಅದಾರ, ಅವೆಲ್ಲರೂ ಯಾರ್ದು ಹೆಸರು ತಗೋಬಾರ್ದು. ಕಲಾವಿದ್ರು ಅವ್ರಿಗೆ ಒಂದು ವಿನಂತಿ ಏನೈತೆ ಅಂದ್ರೆ, ಜನಪದ ಹಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಮೂಲ ಡೊಳ್ಳಿನ ಪದ ಏನೈತ್ಲ ಅದ್ರೊಳಗೆ ಸ್ವಲ್ಪ ರಾಗ ಮಾಡ್ರಿ, ಲಯ ಮಾಡಿ ಮಂದಿಗೆ ತಿಳುವಳಿಸಿ ನಾವೊಂದು
ತಿಳಿಸಿ ಹೇಳ್ರಿ ಅಂತಾರ.
ಹ್ಮ್
ತಿಳಿಸಿ ನಾವೊಂದು ಕಾರ್ಯಕ್ರಮ ಕೊಟ್ರ ಮಂದಿ ಇಲ್ಲಪ್ಪ ಅದೊಂದು ವಿಷಯ ಐತ್ಲಾ ಅಂತೇಳಿ ನೆನಪಾಗಬೇಕು.
ಈಗ ನೋಡ್ರಿ ಮೊದಲನೇದಾಗ್ರಿ ಆ ನಮ್ಮ ಇವ್ರು ಸೋನ್ಯಾ ಹನುಮಂತ ಗೌಡ್ರಾಗ್ಲಿ, ಆಮೇಲೆ ಇಂಗ್ಲೀಷ್ ಸಿರ್ಸಲ್ ಕಾಕ ಅವ್ರ್ಲಿ, ಈ ಉಮದಿ ಮಾನಸಿದ್ದ ಅವರು ಕೂಡ ಹೆಂಗ ಒಳ್ಳೆ ಕಲಾವಿದ್ರಿ
ಏ ಒಳ್ಳೆ ಕಲಾವಿದ್ರು
ಹ್ಮ್
ಇವ್ರ ಆಗ್ಲಿ, ಮತ್ತ ನೀವು ತೊರವೆಯವ್ರಾಗ್ಲಿ, ಇವ್ರು ಯಾರು ಕೂಡ ಈ ಅಮೋಕ್ಷದ ಮ್ಯಾಳ ಕೂಡ ಇಲ್ಲಿದು ನಾವ್ ಹೇಳ್ತೇವ್ರಿ.
ಹ್ಮ್ ಹ್ಮ್
ಈಗಿನ ಅಮೋಕ್ಷದ ಮ್ಯಾಳದವ್ರೆಲ್ಲ ಜಾನಪದ ಹಾಡ್ಲತ್ತಾರ್ರಿ. ಇಲ್ಲಿ ಅಮೋಕ್ಷದ ಮ್ಯಾಳ ಕೂಡ ಜಾನಪದ ಹಾಡಿದ್ ನಾವ್ ನೋಡಿಲ್ರಿ ನಾವು ನಮ್ಮ ಸ್ಟೇಜ್ ಮೇಲೆ. ಖರೆ ಅವರು ಕೂಡ ಬಹಳಷ್ಟು ಎತ್ತರಕ್ಕೆ ಬೆಳೆದ್ ಹೋಗ್ಯಾರ.
ಅವರೆಲ್ಲ ನಮ್ಮ ವಾರಿಗಿನ ಅದಾರ.
ಹಾ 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 ಹೌದ್ರಿ,
ಗೆಳೆಯರು ಹಾಡಲ್ಲ ಅವ್ರ ಎಣಿಸಿದ ಮಾಸ್ತರ್ ಅವರು ಜನಪದ ಹಾಡೋರು.
ಹ್ಮ್
ಹಾಡಲ್ರಿ, ಜಾನಪದ ಹಾಡಲ್ರಿ.
ಹ್ಮ್
ಅಷ್ಟೊಂದು ನಮ್ಮ ಎಷ್ಟ್ ನಮ್ಮ ಧರ್ಮದ ಮೇಲೆ ನಾವು ಬೆಲೆ ಕೊಡ್ತೇವ್ರಲ್ಲ ಅಷ್ಟ್ ಮ್ಯಾಳ ಕೊನೆತನ ಉಳಿತದ. ಲಾಸ್ಟಕ್ ಒಂದ್ ದಿವ್ಸ ಒಬ್ಬ ಕಲಾವಿದ ದೇವ್ರಾದ್ರೂನು ಆಗ್ಬೋದ್ ಅನ್ಸ್ತದಲ್ರಿ.
ಹಾಗಾರ ಮತ್ತೆ ಈಗ ಅಲ್ರಿ ನಮ್ಮ ಮುಂದೆ ಈಗ ಆ,
<laughs>
ಹನುಮ
ನಾವ್ ಅವ್ರ ಜೋಡಿ ಇದ್ದವ್ರು.
ಹಾ ರೀ.
ಆ ಹತ್ತೊಂಬತ್ ನೂರ ತೊಂಬತ್ತಾರ ಗೌಡ್ರ ಜೋಡಿ ಕಾರ್ಯಕ್ರಮ ನಾವು ಇದೇ ವಿಜಯಪುರ ಜಿಲ್ಲೆ ಕಳ್ಳ ಕೌಂಟಿ ಒಳಗ.
ಮಾಡಿ. ಹಾ ಹಾ ರೀ.
ಆ ಸೊನ್ಯಾಳ ಗೌಡ್ರ ಲಿಂಗಾಯಕ ಆದ್ರು. ಈ ಸದಾ ಗುಡಿ ಕಟ್ಟಡ ನಡೆದಿದೆ, ಅವರು ದೇವರಾಗಿದ್ರು.
ದೇವ್ರಾದ್ರ
ಹಿಂದ ಅವಿನಾಳ ಚಂದ್ರಮೂರ್ತಿ ಅವ್ರು ಅವ್ರದ್ದು ಗುಡಿ ಕಟ್ಟ್ಯಾರ, ಬೀರ್ ದೇವ್ರ ಗುಡಿಯಾಗೆ ಗುಡಿ ಮೂರ್ತಿ ಇಟ್ಟಾರ ಅವ್ರು,
ಅವ್ರ ಮೂರ್ತಿ ಇಟ್ಟ
ಜೇವರ್ಗೌಡ್ರು
ಅವರು ದೇವರಾದ್ರು. ಜೇವ್ರ ಚನ್ನಬಸಪ್ಪ ಗೌಡ್ರು ಗುಡಿ ಕಟ್ಟ್ಯಾರ, ಅವರು ದೇವರೇ ಆಗ್ಯಾರ.
ದೇವ್ರಾದ್ರ
ಮತ್ತ ನಮ್ ಇಂಡಿ ನಮ್ದು ಇವರು
ನಮ್ಮ ನಿಮ್ ನಮ್ ನಮ್ ಜೋಡಿ ವಾರಿಗೆ ಕಲಾವಿದರು ನಮ್ಮ ಹಿಂಡಿ ಜಟ್ಟಪ್ಪಣ್ಣ
ಜಟ್ಟಪ್ಪ
ಜಟಪ್ ಮಾಸ್ತರ್
ಹೌದು, ಅವ್ರದ್ದು ತೋಟದಾಗ ಅವ್ರದ್ದು ತೋಟದಾಗ ಸಮಾಧಿ ಮಾಡ್ರಿ ಅಲ್ಲಿ ಗುಡಿ ಕಟ್ಟ್ಯಾರ.
ಅವರು ಗುಡಿ ಆಗ್ಯದ.
ಹಂಗಲ್ಲ, ಜಗತ್ತಿಗೆ ನಾವು ಗುಡಿ ಕಟ್ಕೋದು ಎಲ್ಲಾನು ಕಲ್ಲೇ ಆಗ್ಲಕ್ ಬರಂಗಿಲ್ಲ. ಕೆಲವೊಂದ್ ಕಲ್ಲ ನಿಮ್ಮ ಎಕ್ಸಾಂಪಲ್ ಸ್ಟೇಜಿಗೆ ಮಾತಾಡ್ತೀವಿ, ಏ ಸುಮ್ಗರೆ ಬಾಗಲಿಕ್ಕ ಹಚ್ಚು ಕಲ್ರಿ ಆಗಿರುತ್ತೆ. ನಾಲ್ಕ್ ಮಂದಿ ಒದ್ರನೇ ಸುದ್ದ ಹಾಕಿದ್ ಕಲ್ಲ.
ಸುದ್ದ ಆಕೈತ್ರಿ, ಇಲ್ಲಾಂದ್ರ ಇಲ್ಲ.
ಕಲ್ಲ ಆಗ್ಬೇಕಾದ್ರೆ ಸುಮ್ಮನೆ ಅಲ್ಲ, ಅದಕ್ಕೆ ದೇವ್ರ ಆಗ್ಬೇಕಾರ ಮೊದಲು ನಮ್ಮಲ್ಲಿ ಅಂತ ಗುಣಗಳನ್ನ ಅಳವಡಿಸ್ಕೋಬೇಕು, ವೈರತ್ ಮಾಡಬೇಕು. ಅದನ್ನು ಕೇಳ್ಬೋದು ಮಂದಿ, ನೀವು ವೈರತ್ ವೈರತ್ ಮಾಡಲ್ಲ ಅಂತ. ಆ ಹಾಡಿನೊಳಗ ಸಾಹಿತ್ಯದೊಳಗ ಸಡ್ಡು ಹೊಡ್ಯಾಂಗ್ ಹೊಡಿದೆ ವಿಷಯ ಪ್ರತ್ಯೇಕ ಏನದ ಅದು ಮಾಡೋದು.
ಮಿಲಾಪಿಲ್ಲ ಯಾವ ಸಂಘದಲ್ಲಿ.
ಆದ್ರೆ ಸಮಾಜಕ್ಕೆ ನಾವು ಒಂದ್ ಒಳ್ಳೆ ಸಂದೇಶ ಕೊಟ್ಟಿವಿ ಅಂದ್ರ ಆ ಊರಾಗ ಹೋದ್ರುನು
ಸಂದೇಶ
ಒಂದ್ ನೆನಪು.
ಮಂದಿ ನಮ್ ನೆನೆಸ್ಬೇಕು. ಅಥವಾ
ಅದಕ್ಕ ಬುಳಾಪ್ ಮಾಸ್ತರ ಲಕ್ಕಪ್ಪ ಮಾಸ್ತರ್ ಒಂದ್ ಮಾತ್ ಹೇಳ್ತಿದ್ರಿ, ಹಾಡಿ ಹೋದರ ನಮ್ಮ ನೆನಪು ಉಳಿಬೇಕ ಕೇಳೋರ್ ಮನಸ್ಸಿನ್ಯಾಗ.
ಕೇಳೋರ್ ಮನಸ್ಸಿನ.
ಇನ್ನೂ ಕೂಡ ನೀವು ಅವತ್ ಹಾಡಿ ಹೋಗಿದಿರಿ ನಮ್ಮ ಊರಿಗೆ, ಇನ್ನೂ ಕೂಡ ನೆನಪದರಿ.
ಹ್ಮ್
ಇದಕ್ಕಂತಾರ ಒಂದ್ ಕಲೆ ರೀ.
ಹೌದು.
ಹಾ
ಅಂದ್ರೆ ಏನೇ ಅಂದ್ರೆ ಒಂದು ಹೊಸ ತರ್ಬೇಕ್ರಿ.
<laughs>
ಮತ್ತ ರೂಟಿಷ ನಡೆದಿದ್ದ ವಿಷಯಗಳನ್ನ ಪ್ರತಿಪಾದನೆ ಮಾಡ್ಬೇಕು.
ಹಾ ಹಾ ರೀ.
ನಾವು ಚಿಕ್ಕೋಡಿ, ಹರಿಹರ, ದಾವಣಗೆರೆ, ಶಿಗ್ಗಾಂವ ಈ ಕಡೆ ಎಲ್ಲ ನಿಮ್ ಬೆಳಗಾವ್ ಸೈಡ್ ಆ ಕಡೆ ಪೂರಾ ಚಿಕ್ಕ ಎಲ್ಲಿ ಹಿರೇಕೆರೂರ ಬುಳ್ಳಾಪುರದೆಲ್ಲ ಹಾಡಿವಿ ನಾವು.
ಹಾ ಹಾ ರೀ.
ಬಿ ಸಿ ಪಾಟೀಲ್ ಕ್ಷೇತ್ರದನ ಹಾಡಿದೀವಿ ಅಂದ್ರ ನಾವೊಂದು ವಿಶೇಷವಾಗಿರ್ತ ಒಂದು ಗ ಒಂದು ವರ್ಷ ನಮ್ ಗಾಡಿ ತಿರ್ಬೇಕ ಒಂದೇ ಪ್ರಶ್ನೆ ಮೇಲೆ ತಿರ್ಗಾಡ್ತಿತ್ತು.
ಹಾ ಹಾ ರೀ.
ನಾವು ಇದ್ದಿದ್ದ ಜಗತ್ತಿನ ರೂಢಿ ನಡೆದಿದ್ದ ಪ್ರಶ್ನೆಗಳನ್ನ ಮಾಡೋರು. ಹಿಂಗಾಗಿ ವಿಷಯಗಳನ್ನ ಹೊರಗೆ ಹಾಕ್ತಿದ್ದೀವಿ.
ಅಂದ್ರ ಹೆಂಗ ಆಗ್ಯದ್ರಿ, ತರ್ವಿಯವ್ರು ಒಂದ್ ತರ್ವಿಯವ್ರ ಒಂದ್ ಮ್ಯಾಳ ಬರ್ತಿತ್ತು. ಒಂದ್ ಮ್ಯಾಳ ಅಂದ್ರ ನಾಲ್ಕ್ ಮ್ಯಾಳ ಬರ್ತಿದ್ವು ತರ್ವಿ ಗ್ರಾಮದಿಂದ ರೀ. ಅಮೋಕ್ಷದಿನ ಒಂದ್ ಎರಡ್ ಮ್ಯಾಳ ಏನಿದ್ರು ಎಲ್ಲಾ ಬರ್ತಿದ್ರಿ. ಬಟ್ ಎಲ್ಲಾ ಮ್ಯಾಳದವ್ರು ಬಂದ್ ಎಲ್ಲಾರಿಗೂ ಒಂದೊಂದ್ ಪ್ರಶ್ನೆ ಕೇಳ್ಕೊ ಕುಂತ್ರಿ. ಆದ್ರ ಬುಳಾಪ್ ಮಾಸ್ತರ್ನ ಮ್ಯಾಳ ಸ್ಟೇಜ್ ಮ್ಯಾಗ ಬತ್ತಂತಂದ್ರ ಎಪ್ಪತ್ತೈದು ಮ್ಯಾಳಗೂ ಕೂಡ ಒಂದ ಪ್ರಶ್ನೆ ನಂದ್.
ಕಡ ತೋಡವಾಗಿ ಎಪ್ಪತ್ತೈದ್ ಮ್ಯಾಲ ಬೆಳತನ ಹೇಳ್ರಿ, ನಾಳೆ ತನ ಹೇಳ್ರಿ. ಅಂದ್ರೆ ಇದು ಬುಳಾಪ್ ಮಾಸ್ತರ್ ಅವ್ರ ಕಲೆನ ಅನ್ಬೋದು ಅಥವಾ ಇಲ್ಲ ಅಷ್ಟ ಶಾಣೆತನ ಅನ್ಬೋದ್ರಿ?
ಏ ಶಾಣೆ ದೇವ್ರು ಕೊಟ್ಟ ದೇಣಿಗೆ ಅದು.
ಹಾ ರೀ.
ನಾವೊಂದು ವಿಶೇಷ ಮಾದರಿ ಮಾಡ್ತಿರ್ತೀವ್ರಿ. ಏನಂದ್ರೆ ಎಲ್ಲ ಮತ್ತ ಈ ಮ್ಯಾಳಿಗೆ ಕೇಳುದು ಈ ಮ್ಯಾಳಿಗೆ ಬಿಡುದಿತ್ತಿಲ್ಲ, ಎಲ್ಲಾರಿ ಪ್ರಶ್ನೆ ಮಾಡ್ಬಿಡುದು.
ಹಾ ಹಾ ರೀ.
ಇದನ್ನ ಯಾವ ಬಿಡಿಸ್ತಿರ್ಲಿಲ್ಲ ಅವ್ರಿಗೆ ನಾವು ಒಂದು ಕಾಣಿಕೆ ಒಂದು ಬೆಲೆಗಳ ಹಿಂಗ್ ಮಾಡಬಿಡೋದು. ನಾವು ನಮ್ ಲಕ್ಷ್ಮೀ ದೇವಿ ಫೋಟೋ ತರ ನೆನಪಿನ ಕಾಣಿಕೆ ಅಂತ ಹೇಳಿ ಅದನ್ನ ಯಾರು ಹೇಳಿಕ ಗುಡಿ ಕಮಿಟಿ ಕೊಟ್ ಬಿಡ್ತಿದ್ವಿ.
ಹಾ ಕೊಡ್ತಿದ್ರಿ.
ನಮ್ಮದ ವಿಷಯ ಹೆಂಗಂದ್ರೆ ಈ ತರ ಮಾಡ್ಕೊತ ಬಂದಿದ್ರು. ಅಂದ್ರ
ಹಾ ಅಂದ್ರ ನಮಗ ಅನಸ್ತತ್ರಿ ನೋಡ್ರಲ್ಲ, ಅದ ತಲಿ ಯಾರಿಗ ಅಷ್ಟ್ ಓಡ್ತದ ಹೇಳ್ರಿ. ಈ ಶಾರ್ಪ ಹಂಗ ಓಡಲ್ರಿ ತಲಿ ಯಾರ್ದು ಅಷ್ಟ್ ಈಸಿಯಾಗಿ. ಎಪ್ಪತ್ತೈದ್ ಮ್ಯಾಲಗೂ ಕೂಡ ಒಂದ ಪ್ರಶ್ನೆ ಹಾಕ್ಯಾರ ಅಂದ್ರ ಹೆಂಗ್ ಇದ್ದಿರ್ಬೇಕ ಅದ ಪ್ರಶ್ನೆ, ಹೆಂಗ್ ಇದ್ದಿರ್ಬೇಕು ಅನ್ನೋ ಜನರ ತಲಿ ಒಳಗ್ ಹೆಂಗ್ ಓಡ್ತಿರ್ಬೋದ್ರಿ ಅದ್. ಅದನ್ನ ಒಂದ್ಸಲ ಊಹೆ ಮಾಡ್ಕೊಂಡ್ ನೋಡ್ರಿ ನೀವ್ರಿ, ಗೊತ್ತಾಗತ್ರಿ. ಎಪ್ಪತ್ತೈದ್ ಮ್ಯಾಲಿಗೆ ಒಂದ ಪ್ರಶ್ನೆ ಬೆಳತನ ಹೇಳ್ರಿಪ್ಪ, ವಿಷಯ ಮುಗಿದ್ ಹೋಯ್ತ್ರಿ.
ಹಾ
ಹಾ, ಎರಡ್ ಹಗಲ ಎರಡ್ ರಾತ್ರಿ.
ಎರಡ್ ರಾತ್ರಿ ಹಿಂಗೆ ಪ್ರಶ್ನೆ ಮಾಡ್ತಿದ್ದೀರಿ.
ಹಾ ರೀ.
ಏನೋ ಆ ದೇವ್ರ ಆಶೀರ್ವಾದ ಇಲ್ಲಿ ತನ ಹಂಗೆ ನಡ್ಸ್ಕೊಂಡ್ ಬಂದೀವ್ರಿ. ತಾವು ಬಂದ್ ನಮ್ಮನ್ನ ಸಂದರ್ಶನ ಮಾಡ್ರಿ. ನಮಗೂ ಬಹಳ ತಮಗೂ ಕೂಡ ಕೋಟಿ ನಮಸ್ಗಳು. ನಿಮ್ಮ ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನಲ್ ಹಿಂಗೆ ಓಡ್ಲಿ. ಆ ಇನ್ನಷ್ಟ ಕಲಾವಿದರ ಜಗತ್ನಾಗ ಬಾಳ ಮಂದಿ ಕಲಾವಿದರು ಅಡಕವಾಯ್ಕೊತಾರ.
ಅದಕ್ಕ
ಒಳ್ಳೆ ಒಳ್ಳೆ ಕಲಾವಿದರು ಅದಾರ ಜಗತ್ನಾಗ, ಅವ್ರ ಹೆಸರುಗಳ ಬೆಳಕಿಗಿಲ್ಲ. ನಾನು ಹಿಡ್ಕೊಂಡೆ ಹೇಳ್ತೀನಿ.
ಬೆಳಕಿಗಿಲ್ರಿ,
ಆ ಈಗೇನ್ ನವೀನಿ ಬಂದಾರಲ್ಲ, ಅದ್ರಾಗೆಲ್ಲ ಹೆಣ್ಣು ಮಕ್ಕಳು ಕಾರ್ಯಕ್ರಮನೇ ಮೆಚ್ಚವ್ರದಾರ.
ಡಿಂಗ್ಸ ಪಂಚಕ್ರೆ
ಮೆಚ್ಚವ್ರ
ಚಲೋ ಗಂಡ ಹಾಡೋರು ಒಳ್ಳೆ ಬಿರ್ಸ್ ಹಾಡೋರ್ಗಿ ಬೆಲೆ ಇಲ್ಲ.
ಬೆಲೆ ಇಲ್ರಿ.
ಹಿಂಗ್ ಪೂರ್ವಿ ಹಿಡ್ಕೊಂಡು ಅಂತವ್ರಿನ ಬಹಳಷ್ಟು ಮಂದಿ ಕಲಾವಿದರು ಅದಾರ. ಅಂತವ್ರಿಗೆ ಒಂದ್ ಸ್ವಲ್ಪ ನೀವೊಂದ್ ಸ್ವಲ್ಪ ಅವ್ರ ಲಿಸ್ಟ್ ಕೊಡ್ತೀನಿ, ಅವ್ರವ್ರಂತೆ ಹೋರಿ, ಅಂತವ್ರ ಸಂದರ್ಶನ ಮಾಡ್ರಿ.
ಇಲ್ರಿ, ಅದಾರ ಬಹಳ ಜನ ಅಡ್ಗ್ಯಾರ.
ಬಾಳ ಈಗ ನಾ ನಿಮ್ ಸುಳ್ಳು ಹೇಳಲ್ರಿ, ಸರ್ವೇ ಸಾಮಾನ್ಯ ಜಗತ್ತಿನಾಗ ಹಾಡೋರ್ದಾರ್ರಿ.
ಒನ್ನೊಟ್ಟಿ ಗೌಡಪ್ಪ
ಆ, ಈ ಸದ್ದ ಆ, ನಮ್ಮ ತಾಡಿನೇ ಬೇರೆ, ನಮ್ಕ ಪೂರಿ ಹಿರಿಯರ್ ಅದಾರ್ರಿ. ಹಿರಿಯರ್ ಹೋಗಿ ಜಟ್ಟಪ್ಪ ಅವ್ರ ಅದಾರ.
ಜಟಪ್ಪ
ಹಾ ಜಟ್ಟಪ್ಪ
ಮಾರ್ಗ ಹಾಡ್ತಾರ್ರಿ, ಮಾಯಮ್ಮ ದೇವಿ ಮಾರ್ಗ. ಮಾರ್ಗ ಹಾಡ್ಲಿಕ್ಕತ್ರ ಇಡೀ ಮಾಯಮ್ಮನೇ ಬಂದ ಆ ಸ್ಟೇಜ್ನಾಗ ಇಳಿಬೇಕು.
ಬೀಳ್ಬೇಕು, ಆ ನಮನಿ ಮಾರ್ಗ ಹಾಡ್ತಾರ.
ಅಂತವ್ರ ಮಾಯಮ್ಮನ ಮಾರ್ಗ ಹಾಡೋರ್ದಾರ. ಇಲ್ಲಿ ಮತ್ತೆ ಜಮಖಂಡಿ ತಾಲೂಕ್ ಕಾಜಿ ಬೆಳಗಿ ಆ ಹುಗಾರ್ ಶಿವಪ್ಪವ್ರ ಮತ್ತು ಕಾಸಪ್ಪಣ್ಣ ಇಬ್ರು ಅಣ್ಣತಮ್ಮರ ಅವ್ರು ಹಾಡ್ತಾರ.
ಹಾ ರೀ. ಹೌ ಹಾ ಹೌದು
ಆ ಈ ಅಣ್ಣತಮ್ಮರ ಹಾಡೋದೊಂದು ವಿಶೇಷ ಇದೆ ಜಗತ್ನ್ಯಾಗ. ಎಲ್ಲಾ ಕಡೆ ಅಣ್ಣತಮ್ಮರ ಹಾಡಂಗಿಲ್ಲ.
ಹಾಡಲ್ರಿ.
ಆ ಹುಗಾರ ಬೆಳಿಗ್ಗೆ ಒಳಗ ಅಣ್ಣ ತಮ್ಮ ಅವ್ರಿಗೆ ಹುಗಾರ ಅವ್ರು ಹಾಡ್ತಾರ. ಆ ಅರಟಾಳದವ್ರು ಅವ್ರು ಕಲ್ಮೇಶ್ ಮಾಸ್ತರ ಸಂಗಪ್ಪಣ್ಣ ಅವರು ಅಣ್ಣ ತಮ್ಮ ಹಾಡ್ತಾರ.
ಇವ್ರು
ಅಂತ ಇವ್ರ ಮನ್ಯಾಗ ಇವ್ರು ಅಣ್ಣ ತಮ್ಮನೇ ಹಾಡ್ತಿದ್ರು. ಮುಂದ್ ನಾವು ಕಾಕಾ ಬಾಬುದ್ರ ಹಿಂಗೆಲ್ಲ ಸೆಟ್ ಆದೆವು. ಹಿಂಗ ಜಗತ್ನಾಗ ಅಣ್ಣ ತಮ್ಮರು ಹಾಡೋರು ಬಾಳ್ ಬಂದಾರ. ಆದ್ರ ಇಂಥವ್ರ ಒಂದಿಬ್ರು ಕಲಾವಿದ್ರು ಅದಾರ, ಇನ್ನ ಒಂದ್ ತೊಡೆ ಮಂದಿ ಕಲಾವಿದಾರ.
ಇನ್ನ ಬಳಗಾನೂರ್ ನಂದನೂರ್
ನಂದು
ಬಳಗಾನೂರ್ ನಂದಣ್ಣ ಮಾರಾಯ ಅದು ಒಳ್ಳೆ ಸಾಹಿತ್ಯಗಾರ.
ಯಾರು ನೋಡೇಲ್ರಿ ಅವ್ರು
ಅವ್ ಯಾರು ಪ ಇದನ್ನ ಇಲ್ರಿ, ಅವಾಗ ಯೂಟ್ಯೂಬೇ ಇಲ್ರಿ.
ಯೂಟ್ಯೂಬ್ ಅಲ್ಲಿ.
ಬಳಗಾನೂರ್ ವಿಠ್ಠಲ ನಂದಣ್ಣ ರೀ, ಅವರು ನಂದಣ್ಣ ಸಾಹಿತ್ಯ ಮಾಡ್ರಿ.
ಒಳ್ಳೆ ಕಲಾವಂತ.
ನಂದಣ್ಣ ಪದಗಳು ಚಂದಾಗಿ ಹಾಡ್ಬೇಕ್ರಿ.
ಹ್ಮ್ ಅಟ್ ಚಂದ.
ಏನ್ ಮೊದ್ಲ ನಂದಣ್ಣ ಸಾಹಿತ್ಯ ಹಾಡಿ ಇಂಗ್ಲೇಶ್ವರದವ್ರು ಬೆಳೆದವ್ರಿ.
ಹೌದು.
ಹಾ ರೀ.
ಕೆಸೆಟ್ ಮಾಡಿದ್ರ ಅವ್ರ ಸಹಿತ
ಇಂಗ್ಲೇಶ್ವರದವ್ರು ನಂದಣ್ಣ ಸಾಹಿತ್ಯ ಮತ್ತು ನಮ್ಮ ನಾಗೂರ್ ಲಕ್ಷ್ಮಣ ಮಾಸ್ತರ್ ಸಾಹಿತ್ಯ ಹಾಡಿ ಇಂಗ್ಲೇಶ್ವರ ಮ್ಯಾಳ ಹೊರಗೆ ಬಂದಿತ್ತು.
ನಾಲ್ಕು ಲಕ್ಷ
ಯಾಕಂದ್ರ ಅಂತಿಂತ ಕಲಾವಿದರ ಅದಾರ. ಆ ಇಂಡಿ ಜಟ್ಯಪ್ಪನ ಜೋಡಿ ಬಾನಪ್ಪ ಮಾಸ್ತರ್ ಹಾಡ್ತಿದ್ರಿ.
ಹೊನ್ನೊಟ್ಟಿ ಗೌಡಪ್ಪ ಬಾನಪ್ಪ
ಅವರು ಕನ್ನಡ ಶಾಲೆ ಟೀಚರ್ ಅದಾರ್ರಿ, ಅವರು ಒಳ್ಳೆ ಕಲಾವಿದ್ರಿ.
ಅಂತ ಹಿಂಗ ಇಸ್ಲಾಂ ಧರ್ಮದವ್ರು ಎಲ್ಲಿ ಅದಾರ? ದೇವ್ರ ನಿಂಬರಿಗೆ ಸಾಹೇಬ್ರ ಅದಾರ್ರಿ.
ಓ
ಮತ್ತ ಎಲ್ಲಿ ಇದಕ್ಕ ಇಸ್ಲಾಂ ಧರ್ಮದವ್ರು ಎಲ್ಲಿ ಹಾಡ್ತಾರ? ಮಂಟ್ರು ಸಾಹೇಬ್ರ ಅದಾರ್ರಿ, ಮಂಟ್ರಾಗು ಸಾಹೇಬ್ರ ಅದಾರ್ರಿ, ಅವ್ರು ಹಾಡ್ತಾರ.
ಮಂಟ್ರು.
ಹಿಂಗ ಸಾಕಷ್ಟು ಕಲಾವಿದರ ಅದಾರ. ಎಲ್ಲರಿಗೂ ನಿಮ್ಮ ಲಿಸ್ಟ್ ಕೊಡ್ತೀನಿ, ಅವ್ರನ್ನೆಲ್ಲಾ ಸಂದರ್ಶನ ಮಾಡ್ರಿ.
ಹಾ ರೀ, ಕೊಡ್ರಿ, ಮಾಡೋಣ್ರಿ ಅಬ್ರಿ.
ಹಿರಿಯ ಕಲಾವಿದರನ್ನೆಲ್ಲಾರು ಬೆಳಕಿಗೆ ತಗೊಂಡ್ ಬರ್ರಿ.
ಅಂದ್ರ ಏನಾಗ್ಯದ್ರಿ, ಈಗ ನಾವು ಡಂಬರಾಟ ಆಡೋದ್ರಿಂದನ ಹಿರಿ ಕಲಾವಿದ್ರ ಹಿಂದ್ ಉಳ್ಯಾತಾರ.
ಹಿಂದ್ ಉಳ್ಯಾಕ
ಹೌದು.
ಯಾಕಂದ್ರ ಇದು ಡಂಬರ ಆಟದಾಗ ಹಿರಿ ಕಲಾವಿದರಿಗೆ ಸೆಟ್ ಆಗವತ್ರಿ.
ಚಟ
ಹೌದು,
ಗೌಡ್ರು ಕೂಡ ಒಂದ್ ಮಾತ್ ಹೇಳ್ತಿದ್ರು, ನಮ್ ಸಂದರ್ಶನದಾಗ ಕೂಡ ಹೇಳಿದಾರೆ, ನೀವು ಕೇಳಿರ್ಬೋದ್ರಿ. ಗೌಡ್ರು ಕೂಡ ಹೇಳ್ತಾರೆ, ಈಗ ಹಾಡೋದ ಅಷ್ಟ್ ಈಜಿ ಇಲ್ಲಪ್ಪ, ಯಾಕಂದ್ರ ಜಾನಪದ ಹಾಡ್ರನ್ನ ಕರೆಸ್ತಾರ, ಇಲ್ಲ ಅದ್ರ ಕರ್ಸಂಗಿಲ್ಲ, ಹಂಗಾಗಿಬಿಟ್ಟದ.
ಹಂಗಾಗ್ಬಿಟ್ಟ
ಅದಕ್ಕ ನಮ್ಮ ಧರ್ಮ ನಾವ್ ಬೆಳೆಸ್ಬೇಕಂತಂದ್ರ ನಮಗ್ರೆ ಅನಸ್ತದ್ರಿ, ಭಂಡಾರ ಬರ್ಲಿಲ್ಲ ಅಂದ್ರ ನಡೀತದ, ಬಟ್ ಜಾನಪದದೊಳಗ್ ಬಿಡ್ಬ್ಯಾಡ್ರಿ ಅಂತ ನಾವು ಕೂಡ ಅವ್ರಿಗೆ ಸಾಕಷ್ಟು ಸಲ ಹೇಳೇವ್ರಿ ಬೇರೆ ಬೇರೆ ಮ್ಯಾಲ.
ಅದನ್ನ ಹೇಳ್ತಲ್ರಿ, ಬಿರ್ಸ ವಿಷಯಗಳನ್ನ ತೆಗೆದ್ ಹಾಡೋರ್ದು ಬಾಳ್ ಮಂದಿ ಇದಾರ, ಅಂತವ್ರಿಗೆ ಮಾನ್ಯತೆ ಇಲ್ಲ.
ಹ್ಮ್ ಇಲ್ರಿ,
ಈಗ ಅರೆ ಹುಡುಗಿ ಮಿಸ್ ಕಾಲ್ ಮಾಡೈತಿ, ಹಿಂಗ ಹಾಡ್ದವ್ರಿಗೆ ಬೆಲೆ ಅದ.
ಹಿಂಗಾಗಿ
ನಗು ಅಂತ.
ಎಲ್ಲಿ ಮಾಸ್ತರ ಅವ್ರ ಅಲ್ಲಿ ಕಂಬಕ್ ಜೊತೆ ಆಡ್ತಿರ ತಾಳದವ್ರ, ಈಗ ಇಲ್ಲಿ ಹಾಡ್ತಿರ್ತಾಳ, ಇಲ್ಲಿ ಮೈಕ್ ಇಲ್ಲಿ
ಅದು ಇದೊಂದು
ನಾವು ಜಗತ್ನಾಗ ಇಷ್ಟ ಡೊಳ್ಳಿನ ಪದ ಹಾಡಿದೇವ್ ಕರೀರಿ, ಆ ಎದ್ದು ನಿಂತು ನಾವು ತಾಳ ಯಾರು
ಬಂದ್ರೆ ಎಲ್ಲೆಲ್ಲಿ ಆಡ
ಇಲ್ಲ ಇಲ್ಲ ಇಲ್ರಿ, ಇದೊಂದು ತರ್ವಿ ಮ್ಯಾಲ.
ಇಲ್ಲ, ಯಾರು ನೋಡಿ ಬಾರಿಸಿದಾರ ನಮಗ ನಮ್ಮ ತಪ್ಸಿ ಸುರೇಶ್ ಮಹಾರಾಜ್ರಿ ಅವ್ರಿಗೆ ನಮಗ ಪೈಪೋಟಿ ಬೀಳೋಣ, ಅವ್ರು ಎದ್ ನಿಂತ್ ಬಾರ್ಸ್ಲಕತ್ರು, ನಾವು ಹೊನೋಡ್ ಇವ್ರು ಕೂಡ ಅಲ್ಲೇ ನಿತ್ತಲ್ಲೇ
ಹಾ ಹಾ ರೀ.
ಅದೇ
ಹಾ ರೀ.
ಎದ್ ನಿಂತ್ ಸುಮ್ ಬಾರಿಸ್ಬಿಡವ್ರು.
ಎಲ್ಲ ಸ್ಟೇಜ್ ಸ್ಟೇಜ್
ಈ ಜಿಗದ ಈಗ ಜೋತ್ ಬೀಳ್ತಾರ ನಮ್ಮ ಹುಡುಗರು.
ಈಗ ಲಾಗ ಹೊಡಿತಾರ, ಮ್ಯಾಲ್ ಜಿಗಿತಾರ, ಅವೆಲ್ಲ ಏನ್ ಕಲಾವಂತರು, ಅವೆಲ್ಲ ಕಲಾವಂತರು ಏನದು?
ಆಕಿ ಇಲ್ಲಿ ಏನ್ ಹಾಡ್ತಾಳ ಅವ್ನ್ ಗೊತ್ತಿರೋದಿಲ್ಲ, ಅವ್ನ್ ತಾಳದವ್ರ ನಡ್ಕೋತ ಹೋತಾರ, ಲಗ ಹೊಡ್ಕೋತ ಹೊಡ್ಕೋತ.
ಹ್ಮ್
ಎಲ್ಲಿ ಆಕಿ ಹಾಡಕ್ ಎಲ್ಲಿ ಹೋಗಿರ್ತಾಳೋ, ಇವ್ರು ಎಲ್ಲಿ ಇರ್ತಾರೋ, ಆಕಿ ಹಾಡೋದು ಈಕಿ ಇವ್ರಿಗೆ ಹೆಂಗ್ ಗೊತ್ತಾಕದ್ರಿ ಏನ್?
ಹ್ಮ್ ಕುಣಿದು ನಾ ಹಾಡು ಮುಂದೆ ಎಲ್ಲಾರು ಕುಣಿತಾರ್ರಿ.
ಇಲ್ಲ, ಅದು ಮತ್ ಇದು ಏನಾಗ್ಯದ, ಅದು ಯೂಟ್ಯೂಬ್ ದವ್ರಿಗೆ ವೈರಲ್ ಆಗ್ತದ, ನಮ್ಗೆ ಓಡ್ತದ, ನಮ್ಗೆ ಚೆನ್ನಾಗ್ ಬರ್ತದ, ಅದನ್ನೇ ಹೊಳ್ಳಿ ಹಾಕ್ತಾರ ಅವ್ರು ಯೂಟ್ಯೂಬ್.
ಈಗ ದಾಕ್ ದಾಕ್ ಕುಣಿತಾರ ಹಾಡವ್ರು. ನಾವ್ ಕುಣದಂತ್ರ ಹಾಡೋದ್ ನಮ್ಗ್ ಗೊತ್ತೇ ಇಲ್ಲ ರೀ. ಸುಮ್ಮ ಹಾಡಿದ ತಕ್ಕಂತೆ ಅಟ್ಟೆ ಆಕ್ಟ್ ಮಾಡೋರು ನಾವ್ರು.
ಈ ನಮ್ಮ ನಮ್ಮ ಮೇಳಾಗ ಇಷ್ಟೇ ಮೂರ್ ವರ್ಷನ ನಾಲ್ಕು ವರ್ಷದ ಹುಡುಗ ಇದ್ರಿ, ಡೊಳ್ಳು ಬಾರಿಸಿ ಅವ್ರು ತಪ್ಸಿ ಮಹಾರಾಜರು ನಮಗಿದ್ದಾಗ ಜಾಡ್ರ ಬಬಲಾದಾಗ
ಆನ ಆನಂದ್ ಅಂತೇಳಿ ಸದ್ದ
ಹ್ಮ್
ತೊರವಿ ಅನಿಲ್ ಅತ್ತಾರ್ರಿ ಅವ್ನು.
ಇವ್ರ ಮಗ
ಅನಿಲ ತಾರಿಗೆ
ಹಾ ಹಾ ರೀ.
ಅವ್ನ್ ನಮ್ಮ ಅಣ್ಣನ ಮಗನ ಶಿವನ್ ತಮ್ಮ.
ಹಾ ಹಾ ರೀ.
ಅವ ಇಟ್ಟೇ ಇದ್ದ ಅವಾಗ ನಾವು ಡೊಳ್ಳಿನ ಪದಕ್ ನಾವ್ ತಗೊಂಡ್ ಬಂದೀವಿ.
ಇವ್ರ ಮಗ ಸುಮಿತ್
ಈಗ ಅವ ಬಾಳ ಜನ ಈಗ ಅವ ಬರೇ ಹೆಣ್ಣು ಮೇಳಗೆ ಹೆಣ್ಣು ಮೇಳ ಎಲ್ಲಿ ಇರ್ತಾವ ದಿನ ಮನ್ಯಾಗ ಇರಲ್ರಿ ಅವ. ಹೆಣ್ಣು ಮೇಳದವ್ರು ಫೋನ್ ಮಾಡ್ತಾರ, ಅವ್ರ ಇವ್ರತ್ತಲ್ಲ, ಅವ ಎಲ್ಲಾ ಕಡೆ ಹೋಗತ್ತಾನೆ ಹಂಗೆ.
ಹಾ ರೀ.
ನಮಗ್ ಫೋನ್ ಹಚ್ತಾರ್ರಿ, ನಿಮ್ ಖಾಲಿ ಅದಾರೇನ್ರಿ ಅನಿಲ್ ಅವ್ರು.
ಎಲ್ಲಾ ಮೇಳದಾಗ
ಏ ಇಲ್ರಿ, ಅವ್ರ ಅಪಾರ್ಟ್ಮೆಂಟ್ ನೋಡ್ತೇವ್ ನಂಗ ಆಗಿಬಿಟ್ಟದ್ರ ಅವ್ರದ್ದು ಲಿಸ್ಟ್ ತೆಗೆದ್ ನೋಡ್ತೇವ್ರ ಖಾಲಿ ಅದಾರಲ್ಲ ಅಂತ.
ಕಳ್ಸ್ರಿ
ಆ ಮಟ್ಟಕ್ಕ ಬಾರಿಸ್ತಾರೆ ಅವ್ರು.
ಆದ್ರ ಅವ್ರಿಗೆ ಡೊಳ್ಳ ಬಾರ್ಸಕ್ ಕಲಿಸಿದ ಗುರುಗಳು ಇವ್ರಾರಲ್ಲ.
ಮಗ
ಮಗಾನೇ ಅದಾನ, ಅದ್ ಅಪ್ಪನಿಂದ ಮಗಗ್ ಬಂದ
ಅದು ರಕ್ತ ಕಲೆ ಬಂದೈತ್ರಿ ಅದು.
ಹಾ ಹಾ ರೀ.
ಹಿಂಗೆ ಬಾರ್ಸತ್ ನಾ ಏನ್ ಹೇಳಿಲ್ರಿ ಅವಾಗ.
ಬರೇ ಕರ್ಕೊಂಡ್ ಬಾರ.
ಬರೀ ನಾನ್ ನೋಡಿ ಬಂದ್ ಬಾರ್ಸ್ತಾನ್ರಿ. ಈಗ ನನಕಿಂತ ಹೆಚ್ಚೋದು ಕಬಲ್ ಇದೇನ್ರಿ ನಾ ಡೋಳ್ ಬಾರ್ಸಾಕ.
ಇಲ್ರಿ, ನಿಮ್ಮನ್ನ ಮೀರ್ಸಕ್ ಆಗಲ್ರಿ. ಯಾಕಂತಂದ್ರ ನೀವು ಎಷ್ಟೋ ವರ್ಷ ಡೊಳ್ಳ ಬಾರ್ಸೋದು ಬಿಟ್ಟಿರ್ಬೋದು. ಮೊನ್ನೆ ನಾವು ಆ, ಸುನಿಲ್ ಗೌಡ್ರ ಮನೆಯೊಳಗ ದಿಮ್ ಬಾರ್ಸಿದ ನಾವು ನೋಡಿದೇವ್ರಿ.
ಹೌದೌದು ಹೌದೌದು.
ಹೌದು.
ಆ ದಿಮ್ಮ ಬಾರ್ಸೋ ಲಯ ನೋಡಿ ಯಾವನಿಗೆ ಸಾಧ್ಯನೇ ಇಲ್ರಿ ಅದು.
ಹ್ಮ್ ಹ್ಮ್
ಮತ್ತೊಂದ್ ವಿಶೇಷತೆ ಹೇಳ್ತೇನ್ರಿ, ಇವತ್ ಏನ ನಾನಾನು ಮ್ಯಾಳ ಯಾವ್ದವ್ರಲ್ಲ ಅವ್ ತರ್ವ್ಯಾವ್ರ ಮ್ಯಾಳಿಗೆ ಅಷ್ಟ ಮಾತ್ರ ಹಿಂದೆ ಸರಿತಾರ್ರಿ.
ಹ್ಮ್
ಇದು ಮಾತ್ರ ನಕ್ಕಿರಿ.
ಹ್ಮ್ ಹೌದೌದು.
ಸಿದ್ದವ್ರ ಇವ್ನ್ ಡೊಳ್ಳು ಬಾರ್ಸೋದು ನಮ್ಮ ಇಬ್ಬರಲ್ಲೇ ಅಂಡರ್ಸ್ಟ್ಯಾಂಡ್ ಇತ್ರಿ. ಡೊಳ್ಳು ಬಾರ್ಸೋದ್ ಕಲೆ ನಿಮ್ಗೆ ಹೇಳ್ಬೇಕಂದ್ರ ನಾ ಲಿಪ್ ಮಾಡ್ತಿದ್ದೆ ರೀ ಬಾಯಿಲೆ, ಹಿಂಗೆ ಹೈ ರುಕ್ ಹೈ ರುಕ್ ಅಂತ ಡೊಳ್ಳು ಹಂಗೆ ಹೇಳ್ಬೇಕು.
ಹಾ ರೀ. ಹಾ ರೀ. ಹಾ ರೀ. <laughs>
ನಮ್ಮಲ್ಲಿ ಆ ಆ ತರ ಇತ್ತು ನಮ್ ಕನೆಕ್ಷನ್.
ನಾವ್ ಬಾಯಲ್ಲಿ ಹೇಳ್ದಂಗ ನಾ ತಾ ಡೋಳ್ ಬಾರಿಸ್ತಿದ್ದೆ. ಹಾ
ಹಾ ರೀ.
ಯಾರಿಗೂ ಕೂನ್ ಹಾಕಿದಿಲ್ಲ.
ಹಾ.
ನಾವು ಬಸ್ಸು ತಾಳ ಬಿಡ್ಬೇಕಾದ್ರ ಈ ಹಿಂಗ ಹಿಂಗೆಲ್ಲ ಬರೇ ಬ- ಬೆರಳಿನ ಮೇಲೆ ಸಿಗ್ನಲ್ ಇತ್ತು. ಈಗ ಬೆ- ಬೆರಳು ಮಾಡಿದ್ರ ಆ ತರ ತಾಳ ಹಾಕ್ತಿದ್ವಿ ನಾವು. ಆ ತರಾನೇ ನಾವೇನ್ ಬಾಳ ಪ್ರಖ್ಯಾತಿ ಕಲಾವಿದ್ರ ಅಲ್ ಕರೆ, ಆದ್ರ ತಾಳಿಗೆ ತಕ್ಕಂಗೆ ರಾಗ ತಕ್ಕಂಗೆ ಸಂಗೀತ ನುಡ್ಸವ್ರ ನಾವು. ಓರಿಲ್ಲ. ಆ ಮತ್ ಈಗ ಒಳಗ ರಾಗ ಮಾಡೋರು ನಡ್ಬರ್ಕ್ ಹಂಗೆ ಮುಕ್ತ ಆಗ್ತದ. ಅವ್ನ್ ರಾಗ ಮಾಡವ್ ಮಾಡಿರ್ತಾನ, ಯಾವ ರಾಗ ಎಲ್ಲಿ ಮಾಡ್ತಾರೋ.
ಎಲ್ಲಿ ಕಟ್ ಮಾಡ್ತಾರೋ, ಎಲ್ಲಿ ರಾಗಕ್ಕೆ ಸಂಬಂಧ ಇಲ್ಲ, ತಾಳಿಗೆ ಸಂಬಂಧ ಇಲ್ಲ ಬಾರ್ಸೋದು.
ಹೊಟ್ಟೆ ಮುಕ್ತ ಆಗ್ಬಾರ್ದು ರಾಗ ಮಾಡಾಗ.
ಹಾ ರೀ.
ನಮ್ಮ ಕೈ ಸೋಲ್ತಿದ್ದವಾಗ ತಾಳ ಹಿಡಿದು ಏ ಬಿಡ ಮುಗ್ಸನ ಅವ್ರ ನಾವ್ ಅಲ್ಲೇ
ನಾ ಎಲ್ಲಿ ಎಲ್ಲಿ ತನ ನಾನು ರಾಗ ಹಿಡ್ತೇನೆ ಅಲ್ಲಿ ತನ ತಾಳ ಇರ್ಬೇಕ್ರಿ ಅವ್ರ ಕೈಯಾಗ.
ಇರಬೇಕಲ್ಲ.
ಅವ್ರ ತಾಳ ಬಿಟ್ಬಿಟ್ಟಿರ್ತಾರ, ರಾಗ ಹಂಗ ಹಾಡ್ತಿರ್ತಾನ.
ಡಗ್ಗ ತಾಳ ಬಗ್ನಾಗ ಇರ್ಲೇಬೇಕು ರಾಗ.
ಹಂಗಲ್ಲ ಅದು. ಅವ್ರು ನಮ್ಮ ಯಾವಾಗ ಬಿಡ್ತೇವ ಹಂಗ ಹಂಗ ರಾಗ ಹಂಗ ತಾಳ್ಮಟ್ಟ ಬಾರ್ಸೋರ್ ಬೇಕ್ರಿ.
ಹಾ ರೀ. ಇಲ್ಲ, ತಾಳ್ಮೆಟ್ಟದೊಳಗ ತರ್ವಿ ಸಂಘ ಹೌದ್ ಅನ್ಬೇಕು.
ಹ್ಮ್
ಮೊನ್ನೆ ಅದನ್ನ ಹೇಳಿದ್ರು ಡೋಳ್ ಬರ್ಸೋದು. ಇವ್ರು ಡೋಳ ಬಡಿ ನೋಡಿ ಸುನಿಲ್ ಗೌಡ ಅವ್ರ ರೇಣುಕಾ ಮೇಡಮ್ ಅವ್ರು ಎದ್ದು ನಿಂತು ಚಪ್ಪಳೆ ಬಡದ್ರಿ ಇವ್ರು ದಿಂಬ ಆಡ್ತಿದ್ ನೋಡಿ.
ಹ್ಮ್ ಹ್ಮ್
ಇಲ್ಲ, ಹಂಗ ಅದರಿ. ಮತ್ತೊಂದು ವಿಶೇಷತೆ ಲಾಸ್ಟ್ ವಾಗಿ ಏನಂತಂದ್ರೆ, ಆ, ಸ್ವಂತ ಪರಿಶ್ರಮ ಮ್ಯಾಲೆ ಮ್ಯಾಳ ಬೆಳೆದದಲ್ರಿ,
ಹೇಳ್ರಿ. ಹ್ಮ್
ಹಾ ಸ್ವಂತ ಪರಿಶ್ರಮ.
ಕಷ್ಟಪಟ್ಟ. ಬಟ್ ಎಲ್ಲೋ ನಡುವ ಒಂದ್ ಸ್ವಲ್ಪ ಹಿಂದ ಮುಂದ ಆಗ್ತಾವ ನಮಗಂದ್ರ ಪ್ರತಿಯೊಬ್ರು ಜೀವನದಾಗ ಆಗ್ತಿರ್ತಾವ್ರ ಹಿಂದ ಮುಂದ ರೀ.
ಹ್ಮ್
ಬಟ್ ಯಾಕೋ ನಮಗೂ ಗೊತ್ತಿಲ್ಲ, ಅದೊಂದು ಕೆಲವೊಂದ್ ದಿವ್ಸ ಸ್ವಲ್ಪ ಹಿಂದ ಬಿಡಬಾರ್ದತ್ತ ನಮಗೂ ಅನಸ್ತತ್ರಿ.
ಹ್ಮ್
ಅದನ್ನ ಮುಂದುವರ್ಸಿದ್ರ ಇದನ್ನ ಆಗ್ತೈತ್ರಿ. ಯಾಕಂತಂದ್ರ ನೀವೆಲ್ಲಾ ಸೋನ್ಯಾಳ ಹನುಮಂತ ಗೌಡ್ರ ಜೋಡ್ನಾಗ ಇದ್ದಿರ್ತಕ್ಕಂತ ಮ್ಯಾಳ್ರಿ ನಿಮ್ದು,
ಹೌದು,
ಹೌದು.
ಏನ್ ಸಾಮಾನ್ಯ ಮ್ಯಾಳ ಅಲ್ರಿ ಇದ.
ಹ್ಮ್
ಆ,
ಈಗ ಮಾತಾಡೋ ವಿಷಯದಾಗ ಮಾಸ್ತರ ಹಾಡೋ ವಿಷಯದಾಗ
ಹಾ ಹೌದ್ರಿ. ಸೋನ್ಯಾಳ ಗೌಡ್ರಿಗೆ ಪ್ರಶ್ನೆ ಹಿಂಗೈತಿ, ಉತ್ತರ ಅಂದ್ರೆ ಏನ್ ಅತ್ತೇಳಂದ ಬುಳಾಪ್ ಮಾಸ್ತರ್ ಅವ್ರ ಎಕ್ಸಾಮ್ ಊರಾಗ ಕೇಳಿದ್ರಿ.
ಹ್ಮ್
ಅದನ್ನ ಯಾ- ಬೆಳತನ ಮಂದಿ ತಲೆ ಹಿಡ್ಕೊಂಡ್ ಕೂತದ್ರ ಪ್ರಶ್ನೆ ಹೆಂಗೈತಿ, ಉತ್ತರ ಅಂದ್ರೆ ಏನು ಅನ್ನೋದು ಅಂದ್ರ ಅಷ್ಟು ವಿಚಿತ್ರವಾಗಿ ಆ ಜ್ಞಾನಗಳನ್ನು ಹುಟ್ಟುತ್ತಾವ ಅಂದ್ರ ತೊರವಿ ಗ್ರಾಮದ ಎಲ್ಲಾ ಯುವಕರ ಒಳಗಂದ್ರ ಅದನ್ನ ನಾವು ಊಹೆನೂ ಮಾಡಕ್ ಆಗಂಗಿಲ್ರಿ ನಮ್ಮ ಇತ್ರಲೆ.
ಹ್ಮ್
ಅಂತ ಒಂದು ದೊಡ್ಡ ಕಲಾವಿದರ ಅದಾರಲ್ರಿ.
ನಾ ಹೇಳಿನಲ್ರಿ, ಹಿಂಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಜಗತ್ತಿನಾಗ ಜಯಶಾಲಿ ಆಗಲಿ, ಎಲ್ಲಾ ಕಡೆ ನಿಮ್ದು PUNYAKSHETRAPARICHAY ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಬೆಳಕಿಗೆ ಬರ್ಲಿ.
ಆ
ನಾ ಹೇಳಿನಲ್ರಿ, ಇನ್ನಿತರ ರಗಡ ಸಾಕಷ್ಟು ಮಂದಿ ಹಿರಿ ಕಲಾವಿದರು ಅವ್ರ.
ಅಷ್ಟ್ ಲೇಟ್ ಕೊಡ್ರಿ, ನಾವ್ ಅವ್ರಿಗೆಲ್ಲರಿಗೂ ಹೋಗಿ ಭೇಟಿ ಆಗ್ತೀವ್ರಿ.
ಯಾಕಂದ್ರ ಇವು ಮ- ಮ- ಹುಟ್ಟಿದೊಮ್ಮೆ ಹೋಗಲೇಬೇಕು. ಒಂದ್ ಹಳಿ ತಟ್ಟಿನ ಚೀಲ್ರಿ ಇದು.
ಉಳಿಬೇಕು.
ಅದೊಂದು ಹಾಡ ಬರ್ದಿದ್ದೇವಲ್ರಿ.
ಹಾ ಹಾ ರೀ.
ಹಾ.
ಆ ಮರಣ ಏನದ?
ಭಕ್ತಿಲೆ ದುಡಿಯೋ ಹಣೆ ತುಂಬ ಬಂಡರ ಬಡಿಯೋ, ಮರವಿನೊಳಗ ಬೀಳಬ್ಯಾಡ ತರ್ಕ ಹಿಡಿಯೋ, ಹುಟ್ಟಿದೊಮ್ಮೆ ಸಾಯಲೇಬೇಕು ಹೋಗುದೇ ತಿಳಿಯೋ, ಇರುವುದರಾಗ ಒಳ್ಳೆವನಂತ ಹೆಸರ ಪಡೆಯೋ, ಅರವಿಲೆ ದುಡಿಯೋ ಮುಕ್ತಿಯ ಪಡೆಯೋ, ಅರವಿಲೆ ದುಡಿಯೋ ತಮ್ಮ ಮುಕ್ತಿಯ ಪಡೆಯೋ, ಮರವಿನೊಳಗ ಬೀಳಬ್ಯಾಡ ತರಕ ಹಿಡಿಯೋ. ಇನ್ನೊಂದು ಗುರುನುಡಿ ಬರ್ದಿದ್ದೇವ್ರಿ,
ವಿಜಯಪುರ
ಹಾ ರೀ.
ವಿಜಯಪುರ ಜಿಲ್ಲಾಕ ಗೋಳ ಗುಮ್ಮಟ ಸಿರಿಯು.
ಅದ ಹಾಡ ಅದ ಹಾಡು ಹಾಡು
ಹಾ ಹಾ ರೀ.
ಇದನ್ನ ಹೆಂಗ್ ಬರ್ದಿದ್ದೇವ್ ಅಂದ್ರ, ವಿಜಯಪುರ ಜಿಲ್ಲಾಕ ಗೋಳ ಗುಮ್ಮಟ ಸಿರಿಯೋ,
ಕೇಳಿ.
ಮಡದಿ ನೆನಪಿಗಾಗಿ ಕಟ್ಟಶನ ಪ್ರೀತಿಯ ಶಿಲೆಯೋ, ಮಡದಿ ನೆನಪಿಗಾಗಿ ಕಟ್ಟಶನ ಪ್ರೀತಿಯ ಶಿಲೆಯೋ, ಹಾಡವರಿಗೆ ಮನಸ್ಸಿಗೆ ಬಂತು ಬುಳ್ಳಣ್ಣನ ಕವಿಯೋ, ಕೇಳವರಿಗೆ ಮನಸ್ಸಿಗೆ ಬಂತು ಲಕ್ಕುನ ಕಲೆಯೋ, ಮರವಿನೊಳಗ ಬೀಳಬೇಡ ತರಕ ಹಿಡಿಯೋ ತಮ್ಮ, ಮರವಿನೊಳಗ ಬೀಳಬೇಡ ತರಕ ಹಿಡಿಯೋ.
ನೋಡ್ರಿ ಇವ್ ಸಾಹಿತ್ಯ ಯಾರ ಹತ್ರ ಅದಾವ ಹೇಳ್ರಿ.
ಒಳ್ಳೆಯವನಾಗಿ ಇರ್ಬೇಕು ಜಗದಾಗ ಇರ್ಬೇಕಲ್ಲ, ಅದೊಂದು ಬಾಳ ಒಂದು ವಿಶೇಷ ಸಾಹಿತ್ಯನ ಅವ್ರದ್ದು.
ಹಾ ರೀ.
ಹಿಂಗ ಕೆಲವೊಂದ್ ಹಾಡುಗಳನ್ನ ಬರ್ದಿದ್ದೇವ್ರಿ ನಾವು,
ಬಾಳಬೇಕು ಭವದಾಗ, ಧರ್ಮದ ದಾರ್ಯಾಗ, ಕಾಣದೆ ಹಾದೆ ಮಂದ್ಯಾಗ.
ಹಾ ರೀ.
ಕೆಲವೊಂದ ಸಾಹಿತ್ಯಗಳನ್ನ ದಾಟಿಗಳು ಬರ್ದಿದ್ದೇವ್ರಿ. ಇನ್ನು ಆದ್ರೂ ಯಾವ್ದ್ರಾಗೂ ಯಾರು ಹಾಡಂಗಿಲ್ಲ ಅಂತಾರ. ನಾವು ಎಲ್ಲ ಯಾರಿಗೆ ಹಾಡಕ್ಕೂ ಬರಲ್ರಿ ಕೆಲವೊಂದು.
ಬರಲ್ರಿ. ಈಗ ನಿಮ್ಮ ಸಾಹಿತ್ಯ ಬ್ಯಾರೆದವ್ರಿಗೆ ಸೆಟ್ ಆಗಲ್ಲ.
ನಮ್ಮ ಸಾಹಿತ್ಯಗಳ ಇದನ್ನ ಪದ ಹಾಡ್ಬೋದ್ರಿ, ಇವ್ರ ಚಾಲ್ಗಳೇನದಾವ್ರಿ ಯಾರಿಗೂ ಬರಂಗಿಲ್ಲ.
ಚಾಲ ಯಾರಿಗೂ ಹಾಡಕ್ ಆಗಲ್ಲ.
ನಾವ್ ಆ ಟೈಪ್ ನಮ್ಮ ಸಾಹಿತ್ಯಗಳದಾವ್ರಿ. ಎಷ್ಟೋ ಮಂದಿ ಪ್ರಯತ್ನ ಪಟ್ಟಾರ. ನಮ್ಮ ಹಿಂದ ಹಾಡ್ದವ್ರು ನಮ್ಮ ಶಿಶು ಮಕ್ಕಳು ಅಥಣಿ ತಾಲೂಕ್ ಸುಟ್ಟಟ್ಟಿ ಅವ್ರು ಒಂದ್ ಸ್ವಲ್ಪ, ಲೋಗಾಂವ್ದವ್ರು ಒಂದ್ ಸ್ವಲ್ಪ ಹುಡುಗರು ಅಂತ ಹೊನವಾಡದವ್ರು.
ಹನ್ವಾಡದವ್ರು.
ನಮಗ್ ಬಾಳ ನಾವು ಯಾವಾಗ ಹತ್ತೊಂಬತ್ ನೂರ ತೊಂಬತ್ತಾರಾಗ ನಾವು ಕಲ್ಸಾಕ್ ಹೋಗಿದೀವ್ರಿ ಅಥಣಿ ತಾಲೂಕ್ ಸುಟ್ಟಟ್ಟಿ.
ಅಲ್ಲಿ ಕಲ್ಸಕ್ ಹೋಗಿ
ಹ್ಮ್
ಅವಾಗಿನ ಇವನಿಗೆ ಹೋಗಿ ಬಾಗೇವಾಡಿ ತಾಲೂಕ ಅವ್ ಚಂದ್ರು ಅವ್ರು ತೀರ್ಕೊಂಡ್ರು ಹೋಗ್ಯಾರ ಅವ್ರು, ಇನ್ನೊಬ್ರು ಕಂಡಕ್ಟರ್ ಇದಾರ.
ಹ್ಮ್ ಹ್ಮ್
ಆಗಿನ ಟೈಮ್ದಾಗ ನಾವು ಈಗೆಲ್ಲ ಮಾಸ್ತರ್ಗಳು ಬಾಳ ಮಂದಿ ಇದಾರ ಈಗ.
ಇಲ್ಲ, ನಿಮ್ ನಿಮ್ಮ ನಿಮ್ಮದು ಬಲ್ಲಂಗ ಹಾಡ್ತಾನ, ಅಬ್ದುಲ್ಲಾ ಇದು ಹಾಡ್ತಾನ ಕಡಕು.
ಅಬ್ದುಲ್ಲಾ ಬಿಜು ಈಗ ಸದ್ಯ ಶಿರಾಡೋಣ ಸರ್ ಸಂಘನ್ಯಾಗ ಹಾಡ್ತಾರ.
ಶಿರಡೋನ್ ಟೀಮ್. ಹಾ ಹಾ ರೀ.
ಅವನು ಸಣ್ಣವ್ರಕ್ಕಾಗಿ ಎರಡ್ ತಿಂಗಳು ಇನ್ನ ಸಣ್ಣ ಇದ್ರಿ ಅವ.
ಹಾ ಹಾ ರೀ.
ಅವಾಗ ಹೋಗಿದ್ದೇವ್ ಮಾಸ್ತರ್ ನಾವು.
ಬಿಜುಗ್ ಕಲಿಸಿದವ್ರು ನಾವೇ ರೀ.
ಹೌದ್ರಿ.
ಅವ
ಹ್ಮ್
ಇವ್ ಇವ್ರ ಬಾಯಾಗ ಬಿದ್ದಂಗೆ ಹಾಡ್ತಾನ.
ಈಗ ಇದು
ಹಾ, ಹಂಗೆ ಹಾಡ್ತಾನ್ರಿ, ಕೇಳೇವ್ರಿ ಹಾಡು.
ಅಬ್ದುಲ್ಲಾ ಆಡದ ಮತ್ತ ಅಲ್ಲಿ ಸರ್ ಮೊದಲು ಒಂದ್ ಕಲಿಸಿದ್ರಿ ಶಿರಾಡೋಣ ಸರ್ ಅಂತ ಜಿಗಜಾಣಿ ಮಧು ಒಂದ್ ಮ್ಯಾಳ ಕಲ್ಸಿದ್ರಿ ಅಲ್ಲಿ.
ಹಾ ಹಾ ಹಾ.
ಆ ನಂತರ ನಾವು ಹೋದಿವ್ರಿ, ನಾವೊಂದ್ ಈ ಮೇಳ ಮಾಡಿದ್ವಿ ಸಣ್ಣ.
ಹ್ಮ್
ಈಗ ಮುಂದೆ ಅವ್ರದ್ದೇನೋ ಅನಿವಾರ್ಯ ಆಗೋಣ ಅಬ್ದುಲ್ ಆಟ್ ವಿಜು ಶಿರಾಡೋಣ ಸರ್ ಜೋಡಿ ಗುರುಗಳ ಜೋಡಿ ಹಾಡ್ತಾರ.
ಹ್ಮ್
ಅವ ಈಗ ಆ ಕಡೆ ಹೋಗ್ಯಾನ್ರಿ. ಈಗ ಜಗತ್ತಿನಾಗ ಅದೇ ಎಲ್ಲೇ ಹಾಡ್ರಿ ಒಬ್ರು ಕಲಾವಿದ ಬೆಳಿಬೇಕಾರ ಅವ್ರು ಏನ್ ಎಂಬುದು ಅವ್ರಿಗೆ ಬಿಟ್ಟಿದ್ದು, ಉಳ್ಕೋಬೇಕ್ರಿ, ಇದ್ರಾಗ ಏನಿಲ್ಲ.
ಬೆಳಿಬೇಕಷ್ಟ ರೀ.
ಒಟ್ ನಮ್ಮ ಹಾಲ್ ಮತ್ತ ಉಳಿಬೇಕ್ರಿ, ಮತ್ತ ಬೆಳಿಬೇಕ್ರಿ, ಮತ್ತ ಹಂಗ ಹಾಡ್ಬೇಕ್ರಿ.
ಬೆಳಿಬೇಕ್ರಿ.
ಕೆಲವೊಂದ್ ಇನ್ ಹೇಳ್ದಂಗ ಡಂಬರಾಟ ಮಾಡ್ದಂಗ ಮಾಡ ಮಾಡೋದು ಬಾಳ ಸುಳ್ಳೆ ಅಲ್ರಿ ಅದು.
ಉಳಿಯಲ್ರಿ.
ಒಳ್ಳೆ ಕಲಾವಂತ ನೋಡ್ರಿ ಇನ್ನೂ ಅದು ನೋಡಿ ಕುಲಕರ್ಣಿ ಅವ್ರ ಅದಾರ, ಬಿಜಿರ್ ಸ್ವಾಮಿನಿಂಗ್ ಅದಾರ, ಅವ್ರೆಲ್ಲಾರು ಇನ್ನಾದ್ರೂ ಕರೆಸ್ತಾರೆ ಅವ್ರಿಗೆ.
ಅವ್ರು ಯಾರ್ ಕೇಳ್ತಾರ?
ಜನ ಕರ ಹೊಳ್ಳಿ ಹಾಡ್ಲತ್ತಾರ್ರಿ ಅವ್ರು, ಹೊಳ್ಳಿ ಕರ್ಸ್ಲತ್ತಾರ ಅವ್ರ ಜನ ಈಗ.
ಹಾ ರೀ. ಅವ್ರ ನೀವ್ ನೋಡ್ರಿ, ತೊರವೆಯವ್ರಾಗ್ಲಿ, ಆ ಇದು ನಮ್ಮ ಸೊನ್ಯಾಳದವ್ರಾಗ್ಲಿ, ಒಂದೊಂದು ಸ್ಟೇಜ ಐದೈದು ವರ್ಷ ಹಾಡಿರುವಂತ ಇತಿಹಾಸ ಕೂಡ ಐತ್ರಿ.
ಬ್ಯಾಸ ಬ್ಯಾಸರ ಇಲ್ಲ ಜನ.
ನಾವು ಹನ್ನೊಂದ್ ಹನ್ನೊಂದು ವರ್ಷ ಹಾಡಿವ್ರಿ ಒಂದೊಂದು ಸ್ಟೇಜ್ ರೀ ಆಗಿನ ಟೈಮ್ದಾಗ.
ಹಾ ರೀ.
ಹನ್ನೆರಡು ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಹಾಡಿವ್ರಿ ನಾವು ಪೂರಾ ಟೋಟಲ್ ಮ್ಯಾಳೆ.
ಹಾ, ಈ ಸಂಘಗಳು ಏನ್ ಮಾಡ್ಯಾರ, ರೊಕ್ಕಕ್ ಬೆನ್ನ ಹತ್ಯಾರ್ರಿ ಈಗ.
ಬೆನ್ನ ಹತ್ಯಾರ.
ಹಾ, ರೊಕ್ಕಕ್ಕ ಏಳ್ ಮಂದಿನ ಏಳ್ ಮ್ಯಾಳ ಏಳ್ ಊರಾವ್ ತೋಲ್ದ್ರಿ, ಒಬ್ಬ ಊರಾವ್ ತಾ ಸ್ವಂತ ಹಾಡೋದ್ರಿ.
ಹಿಂಗ್ ಮಾಡ್ಲತ್ತಾರ ಮಂದಿಗೆ.
ಇದೇ ಮೇಳ ಹಚ್ಚದವ.
ಹಾ, ಇದೇ ಮ್ಯಾಳ ಹಚ್ಚದವ್ರಿ. ಏಳ್ ಮಂದಿನ ಬ್ಯಾರೆ ಬ್ಯಾರೆ ತೊಳದ ಪಗಾರ ಕೊಡ್ದತ್ರಿ.
ಇದ
ತಾ ಮನೆ ಹಿಂದೆ ಒಬ್ಬ ಮುಂದ್ ಹಾಡೋದು ಒಬ್ಬನೇ. ಹಿಂಗ್ ಮಾಡ್ಬೇಡ್ರಿ, ನಿಮ್ಮೂರನ ಕಲಾವಂತನ ಜೋಡಣೆ ಮಾಡ್ಕೋರಿ, ಅವ್ರನ್ನ ಬೆಳಸ್ರಿ, ಅವ್ರಿಗೆ ನೀವು ಸ್ವಲ್ಪ ಪ್ರೋತ್ಸಾಹ ಕೊಡ್ಕೋತ ಹೋಗ್ರಿ.
ಹಾ ಬೆಳಸ್ರಿ ಅಂತೀವ್ ನಾವು ಅನ್ನೋದು.
ತಪ್ಪಾಗುವೇರಿ ಮೇಳಗಳಲ್ಲಿ ಅವ್ರು ಒಳ್ಳೆ ಆಗಿಪ್ಪ ತಪ್ಪ ನಿಂದ ನಾನು ಕಲೆನೇ ಬೇರೆ,
ಹಾ
ಹಾ
ಜೀವನಾನೇ ಬೇರೆ.
ಹ್ಮ್
ಆ ಮನಾರ್ ಇಪ್ಪತ್ತು ವರ್ಷ ಅಡ್ಡಾಡಿವ್ರಿ.
ಹ್ಮ್
ಒಂದ್ ವರ್ಷ ಇಬ್ರು ಮಾತಾಡೇ ಇಲ್ಲ ನಾವು.
ಹಾ ರೀ.
ಗಾಡ್ಯಾಗ ಸುಮ್ಕೊಂಡ್ರುದು.
<laughs>
ಆ, ಅಲ್ಲಿ ಹೋಗೋಣ ಸ್ಟೇಜ್ ಮೇಲೆ,
ಆದ್ರ ಹಾಡ್ಕಿ ಬಿಟ್ಟಿಲ್ಲ ಮತ್ತ ಸ್ಟೇಜ್
ಹಾ ರೀ.
ಸ್ಟೇಜ್ ಮೇಲೆ ಮಾತಾಡೋದು, ಹಾಡಿಗೆ ಮಾತ್ರ ಬಿಟ್ಟಿಲ್ಲ.
ಮ್ಯಾಗ ಅಟ್ಟೆ ಮಾತಾಡುದು.
ಆ ಅವ್ರ ಮನ್ಯಾಗ ಕ್ಯಾಲೆಂಡರ್ ರೌಂಡ್ ಹಾಕೋದು, ಅವ್ರ ಮನ್ಯಾಗ ಹೋಗಿ ಒಟ್ರು ಎಲ್ಲ ಮಾತಾಡೋರು, ಅವ್ರ ಮನ್ಯಾಗ ಕುಂಡ್ರವ್ರು ಚಾ ಕುಡಿಯೋರು ಎಲ್ಲ ಮಾಡ, ಅವ್ನ ಮನಿಗ್ ಬರ, ನಾವ್ ಅವ್ರ ಮನಿಗ್ ಒಟ್ಟ ಇಬ್ರು ಮಾತಾಡ್ತಿದಿಲ್ಲ.
<laughs>
ಆದ್ರ ನಮ್ ಸಾಹಿತ್ಯ ವರ್ಷಗಟ್ಲೆ ಬಿಟ್ರು ಸಾಹಿತ್ಯ ಹಂಗಿರ್ತಿತ್ತು ಹಾಡಂಗ.
ಆದ್ರ ಸಂಘ ಹಾಡ್ಯಾರ
ಹೋ
ಮತ್ತೆ ಹಿಂಗ್ ಈ ತರ ಮಾಡ್ಕೊತ ಬಂದವ್ರು ನಾವು. ಮತ್ತೆ ತಪ್ಪಾದ್ರು ಅವ್ರ ಮನಿತನ ಹೋಗಿ ಕಾಲ್ ಹಿಡ್ದಿದೀವಿ, ಹಂಗ ಮಾಡ್ಬೇಡ ಬಾ ಅಂತೇಳಿ. ನಮ್ ನೋಡಿಲ್ಲ ನಮ್ಮ ಮ್ಯಾಳ ಎಲ್ಲ ಹಳೆ ಮುದುಕರ್ ತಗೊಂಡ್ ಹಾಡಿದೀವಿ ನಾವು.
ಹಾ ಹಾ ಇನ್ ದೇವ್ರ ಹಸ್ತನ್ರಿ
ಮತ್ ಚಾಲು ಮಾಡೇವ್ರಿ. ದೇವ್ರ ಆಶೀರ್ವಾದ. ಮತ್ತ ಕೇಳೋರು ನಮ್ಮ ಮೇಲೆ ಅಭಿಮಾನಿ ಇದ್ದವ್ರು ಕರ್ಸತಾರ.
ಇರತ್ತದ್ರಿ.
ಹಾ, ಒಂದ್ ಯಾವ್ದಲ್ಲ ಹಾಡು.
ಒಳ್ಳೆಯವ್ರಿಗೆ ಒಳ್ಳೆ ಕಲಾವಿದರ್ಗ ಜಗತ್ನಾಗ ಎಲ್ಲಿ ಹೋದ್ರುನು.
ಆ ಒಳ್ಳೆಯವ್ರ ತಂದ್ರಲ್ಲ, ಅದೊಂದ್ ನುಡಿ ಬರ್ತಿದ್ದೇವ್ರು.
ಹಾ
ಒಳ್ಳೆಯವನಾಗೋ ಜಗದಾಗ ಇರಬೇಕ್ರಿ ಎಲ್ಲರ ಬಾಯಾಗ, ಸಾಯುತನ ಇರಬೇಕು ಎಲ್ಲರ ಬಾಯಾಗ, ಬಾಳ್ಬೇಕು ಭವದಾಗ ಧರ್ಮದ ದಾರ್ಯಾಗ, ಬಾಳ್ಬೇಕ್ರಿ ಭವದಾಗ ಧರ್ಮದ ದಾರ್ಯಾಗ, ಎಲ್ಲರೂ ಹೋಗುದೆ ಮಳ್ಳಾಗ.
ಬಾಳ.
ಒಳ್ಳೆವನಾಗೋ ಒಳ್ಳೆವನಾಗೋ ಜಗದಾಗ ಇರಬೇಕ್ರಿ ಎಲ್ಲರ ಬಾಯಾಗ, ಹೋಗುತನ ಇರಬೇಕು ಎಲ್ಲರ ಬಾಯಾಗ. ಜಸ್ಟ್ ಮಾಡಿದ್ದೇವ್ರ ಅದನ್ನ ಈಗ.
ಇದು ಸಾಹಿತ್ಯ ರೆಡಿ ಮಾಡಿ ಅಂದ್ರೆ ಒಳ್ಳೆ ಕಲೆ ಐತ್ರಿ ನಿಮ್ ಹತ್ರ ರೀ.
ಹೌದು.
ಆ ಕಲೆನ ದಯವಿಟ್ಟು ನಮ್ ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದ್ರ ಈ ಕಲೆನ ಇಲ್ಲಿಗೆ ಬಿಡಾಕ್ ಹೋಗ್ಬೇಡ್ರಿ, ದಯವಿಟ್ಟ ಮುಂದುವರ್ಸ್ಕೊಂಡು ಹೋಗ್ರಿ.
ಹ್ಮ್ ಇಲ್ಲ ಇಲ್ಲ.
ಆ ಬೇರಪ್ಪಜ್ಜ, ಆ, ತಾಯಿ ಲಕ್ಕಮ್ಮ ದೇವಿ, ಆ, ಮಹಾಳಿಂಗರಾಯ ಅವ್ರು ಎಷ್ಟು ದಿವಸ ಆಶೀರ್ವಾದ ಮಾಡ್ತಾರ ಮಾಡ್ತಾರ.
ಹ್ಮ್
ನಿಮಗ ಆ, ಯಾವಾಗ ನಿಮಗ ನಿಂದಿರ್ತದಲ್ಲ ಅವಾಗ ಯಾರೋ ಹುಡುಗರು ಕಲ್ತಾರ ಕಲಿತಾರ, ಕಲೀಲಿಲ್ಲ ಅಂದ್ರ ಕಲೆ ಮಾತ್ರ ಉಳಿತದ್ರಿ, ಹೆಸರು ಉಳಿತದ.
ಅಲ್ಲಿ ತನ.
ಯಾಕಂತಂದ್ರ ನೀವೆಲ್ಲ ಏನ್ ಸಾಮಾನ್ಯ ಕಲಾವಿದರಲ್ರಿ, ನಿಮ್ಮ ಜೋಡೆ ನಮಗ್ ಮಾತಾಡೋದು ಕೂಡ ಅಷ್ಟು ದೊಡ್ಡವರಲ್ಲ ನಾವು.
ಹ್ಮ್
ಬಟ್ ಅಂದ್ರೂ ನಮ್ದೊಂದ್ ಸಣ್ಣ ರಿಕ್ವೆಸ್ಟ್ ಏನದ ರೀ, ದಯವಿಟ್ಟು ಕಲೆನ ಮುಂದುವರ್ಸ್ರಿ.
ಹ್ಮ್
ಯಾಕಂತಂದ್ರ ಸೋನ್ಯಾಳ ಗೌಡ್ರ ಮತ್ತ ನಿಡೋನಿ ಕುಲಕರ್ಣಿ ಅವ್ರಾಗ್ಲಿ, ಕನ್ನೋಳಿ ಗೌಡಪ್ಪ ಆಗ್ಲಿ, ಕನ್ನೋಳಿ ಗೌಡಪ್ಪ ಈಗೀಗ ಅವ ಸ ಇದನ್ನ ಆಗ್ಯಾನ್ರಿ.
ಹ್ಮ್
ಬಟ್ ಕನ್ನೋಳಿ ಗೌಡಪ್ಪ ಬಹಳ ದೊಡ್ಡ ಕಲಾವಿದ್ರಿ, ಅದ್ ಬಹಳಷ್ಟು ಜನರಿಗೆ ಗೊತ್ತಿಲ್ರಿ.
ಅವರು ಕಲಾವಿದ್ರು, ಕಣ್ಣೊಳ್ಳಿ ಅವರು, ಸವಳಿ
ಹೌದು.
ಹಾ ಸಾವಳಿ ಕಲ್ಲಪ್ಪನಾರಿ.
ಕಲ್ಲಪ್ಪಣ್ಣ ಎಲ್ಲ ದೇವ್ರ
ಹ್ಮ್
ಇಂಥ ಇಂಥ ರತ್ನಗಳ ಜೊತೆ ನೀವೆಲ್ಲಾ ಕೂಡಿ ಹಾಡಿದ್ರಿ ಅಂದ್ಮೇಲ್ರಿ
ಕಲ.
ಹ್ಮ್
ನಿಮ್ಮ ಹತ್ತಿರ ಇರುವಂತ ಕಲೆ ಬಹಳ ದೊಡ್ಡದದ್ರಿ. ದಯವಿಟ್ಟು ಕಲೆನ ನಿಂದ್ರಸಕ್ ಹೋಗ್ಬೇಡ್ರಿ.
ಹ್ಮ್
ಆ, ಮತ್ತೊಂದು ವಿಶೇಷ ರಿಕ್ವೆಸ್ಟ್ ಏನಂತಂದ್ರ ಆ, ತರ್ವಿ ಲಕ್ಕಮ್ಮ ದೇವಿ ಗಾಯನ ಸಂಘ ಮತ್ತೆ ಪ್ರಾರಂಭ ಆಗ್ಯದ, ಎಲ್ಲಾರ್ಗು ವಿಶೇಷ ಗೊತ್ತದ, ಯೂಟ್ಯೂಬ್ನಾಗ ಕೂಡ ನೋಡ್ತಾ ಇದ್ರಿ.
ಹ್ಮ್ ಹ್ಮ್
ದಯವಿಟ್ಟು ಇಂಥ ಕಲಾವಿದರಿಗೆ ಭಂಡಾರ ಕೊಟ್ಟ ಹಾಡ್ಗಿ ಕರ್ಸ್ರಿ. ಯಾಕಂತಂದ್ರ ನಿಮ್ಮಲ್ಲೇ ಇರ್ತಕ್ಕಂತ ದೇವ ದೇವಾದಿಗಳದನ್ನ ವಿಶೇಷಗಳನ್ನ ನೀವು ತಿಳ್ಕೊಬೇಕು ಅಂತಂದ್ರ ಆ, ಇಂಥ ಮ್ಯಾಳಗಳನ್ನ ಕೂಡ್ಸೋಂತ ಒಂದು ಪ್ರಯತ್ನ ಮಾಡ್ರಿ. ಆ, ಯಾಕಂತಂದ್ರ ನೀವು ಕೂಡ ಬಹಳಷ್ಟು ಕಡೆ ಹಾಡ್ ಕೇಳಿರಿ ಅವ್ರು ಮಾತಾಡುವಂತ ಮಾಡಲ್ಲಿ. ಯಾಕಂತಂದ್ರ ಆ, ಡಂಕನಾಡ ದೈಗೊಂಡಗೌಡರು ಕತಿ ಹೇಳಾಕತ್ರ ಬುಳ್ಳನ ಮಾಸ್ತರ ನಿತ್ ಕಣ್ಣಾಗ ನೀರ್ ಬರ್ತಿದ್ವು ಜನರಿಗೆ, ಅಂತ ಒಂದ್ ಕತಿ ಬಾಗಿ ಹೇಳ್ತಿದ್ರು.
ಹೌದು ಹೌದು ಹೌದು.
ಅಣ್ಣ ತಮ್ಮರ ಕತಿ ಹೇಳ್ತಿದ್ರ ಅದು ಒಂದ್ ಇದನ್ನ ಆಧ್ಯಾತ್ಮಿಕ ಒಳಗ ಬ ಆ, ಆಧ್ಯಾತ್ಮಿಕ ಒಳಗ ತೊರವಿ ಲಕ್ಕಪ್ಪ ಮಾಸ್ತರ್ ಹಾಡಾಕತ್ರ ಹೆಂಗ ಅಂತಂದ್ರ ಕುಂತವ್ರ ಎದ್ ಅಂದ್ರ ಮಲ್ಕೊಂಡವ್ರ ಎದ್ ಕುಂದಿರ್ತಿರ ಅಂತ ಒಂದು ಸಿಸ್ಟಮ್ದೊಳಗ ಇದ್ದಿರ್ತಕ್ಕಂತ ಮೇಳ. ಮತ್ತ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗ ಹಾಲ್ ಮತ ಸಮಾಜ ಆಗ್ಲಿ, ಕುರುಬರ ಸಮಾಜ, ಎಷ್ಟೆಲ್ಲಾ ಸಮಾಜದೊಳಗ ಅತಿ ಹೈಯೆಸ್ಟ್ ಡೊಳ್ಳು ಬರ್ಸುವ ಕಲಾವಿದರು ಯಾರಾದ್ರೂ ಇದ್ರ ಅದ ತೊರವಿ ಲಕ್ಕಪ್ಪ ಅನ್ನುವಂಥದನ್ನ ನಾವು ಆ, ಬಹಳ ಸ್ಪಷ್ಟವಾಗಿ ಹೇಳ್ತೀವಿ. ಆ, ದಯವಿಟ್ಟು ಇದೇ ರೀತಿ ಅವ್ರಿಗೆ ಭಗವಂತನ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಿ- ನಮಗಿರ್ಲಿ, ನಿಮ್ಗೂ ಕೂಡ ಭಗವಂತನ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ಆ ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ, ಧನ್ಯವಾದ. ಗಾಯನ ಸಂಘದ ಚೇರ್ಮನ್ ರಾಗಿ ಇವಾಗ ಕಾರ್ಯನಿರ್ವಹಿಸ್ತಾರ ಅಂತಂದ್ರ ಇವ್ರು ನ್ಯಾಯಾಧೀಶರು, ಇವ್ರು ಹಾ ವಕೀಲರು ನ್ಯಾಯಾಧೀಶರಾಗಿ ತಮ್ಮ ಕಾರ್ಯನ ನಿರ್ವಹಿಸುತ್ತಾ ಈ ಮ್ಯಾಲಿನೊಳಗು ಕೂಡ ಒಂದು ಚಿತ್ ಕೊಟ್ಟಾರಂತ್ರ ಅವ್ರಿಗೂ ಕೂಡ ಲಕ್ಷ್ಮೀ ದೇವಿ ಒಳ್ಳೇದ್ ಮಾಡ್ಲಿ.
ವಕೀಲ್ರು. ಹ್ಮ್ ಹ್ಮ್ ಶಿವಂತವ್ರು. ಹ್ಮ್
ಮತ್ತ ಲಕ್ಷ್ಮೀ ದೇವಿ ಹೆಸರು ಇಟ್ಕೊಂಡಾರ ಲಕ್ಕಪ್ಪ ಮಾಸ್ತರ್ ಅಂತೇಳಿ. ಅವ್ರಿಗೆ ಲಕ್ಷ್ಮೀ ದೇವಿ ಹಂಗ ಅವ್ರ ಕವಿರತ್ನ ಕಾಳಿದಾಸ್ ಹೆಂಗ ನಾಲ್ಗಿ ಮೇಲೆ ಬಂದ್ ಲಕ್ಷ್ಮೀ ದೇವಿ ಬರೋದ್ ಹೋಗ್ಯಾಳ, ಅದೇ ರೀತಿ ಅವ್ರಿಗೆ ನಾಲ್ಗಿ ಮೇಲೆ ಬರ್ದಾಳ ಅಂತ ನನಗ ಅನಸ್ತದ.
ಹ್ಮ್
ಯಾಕಂತಂದ್ರ ಹಂಗ ಒಂದ್ ಸೂರ ತಾಳ ಅಷ್ಟ್ ಚಂದ ಅದ.
ಹ್ಮ್
ಮತ್ತ ನಮ್ ಬುಳಾಪ್ ಮಾಸ್ತರ್ ಅವ್ರು ನಿಮ್ಗೆಲ್ಲರಿಗೂ ಗೊತ್ತಿದ್ದಿರ್ಬೋದು, ಪರಿಚಯ ಮಾಡೋದೇನಿಲ್ಲ. ಆ, ದೊಡ್ಡ ಒಂದ್ ಕಲಾವಿದ್ರ ಅಂತಂದ್ರ ಆ, ಯಾವ್ದೇ ಒಂದು ಆ, ಕೇಳೋದು ಹೇಳೋದಾಗ್ಲಿ ಬಹಳ ಚಂದ ಹೇಳ್ತಾರ. ಕೀರ್ತನ ಕೇಳ್ದಂಗ ಆಗ್ತದ ಅವ್ರು ಮಾತಾಡುವಂತ ಮಾತ್ನ.
ಹ್ಮ್ ಯುವ ಗಾಯಕ ಯುವ ಗಾಯಕ.
ಮತ್ತ ನಮ್ಮ ಶಿವಪ್ಪನ, ನಮ್ಮ ಶಿವಪ್ಪನ ಯುವ ಗಾಯಕ ಅಲ್ರಿ ಅವ್ರು, ಮಾಜಿ ಗಾಯಕರವ್ರು ಇವ್ರು ರೀ.
ಹ್ಮ್ ಹ್ಮ್.
ಯಾಕಂದ್ರ ಇವ್ರು ಬಹಳ ದೊಡ್ಡ ಅಂದ್ರೆ ಇವ್ರು ಮೈ ಅಳಗಾಡ್ಸಿ ಹಾಡ್ತಿದ್ರಲ್ಲ, ಅದನ್ನ ಕೇಳೋದ ಒಂಥರ ಖುಷಿ.
ಮಾರ್ಗ.
ದಯವಿಟ್ಟು ಸತ್ಯವಾಗ್ಲೂ ಹೇಳ್ತನು, ನಮ್ಮ ಹಾಲ ಮತದೊಳಗ ಎಷ್ಟೋ ಮ್ಯಾಳಗಳು ಆಗ್ಬೋದು, ಖರೆ ಎಲ್ಲಾ ಮ್ಯಾಳದವ್ರು ದುನಿಯಾ ಮಾಡ್ರುನು ಇವ್ರದ್ದು ಮಾತ್ರ ಕಾಪಿ ಮಾಡೋ ಲಯ ಅನ್ಕ ಯಾರಿಗೇ ಆಗಂಗಿಲ್ಲ, ಮತ್ತ ಆಗೋದು ಇಲ್ಲ. ಇದು ಸತ್ಯವಾದ ಮಾತಿದು. ಅಷ್ಟು ಚಂದ ಲಾಯ, ಅಷ್ಟು ಚಂದ ಅವ್ರ ಬ ಲಯ ಐತಿ. ಆ ಇರ್ಲಿ, ಅವ್ರೆಲ್ಲರ ಆಶೀರ್ವಾದ ನಮಗೂ ಕೂಡ ಇರ್ಲಿ ಅಂತ ಹೇಳಿ ಮತ್ತೆ ಸಿಗೋಣ್ರಿ. ಆರಾಮಿರ್ರಿ ಎಲ್ಲ.